ಹಾಯ್, ನಮಸ್ಕಾರ. ಇವತ್ತು ನಾವು ಕನ್ನಡಿಗರಿಗಾಗಿ ಸುಮಾರು ಮೂರು ಸಾವಿರ ಕಂಪನಿಗಳಲ್ಲಿರುವ ಹುದ್ದೆಗಳ ಬಗ್ಗೆ ಮಾತಾಡೋಣ. ಮೂರು ಸಾವಿರ ಕಂಪನಿಗಳು ಮತ್ತು ಅವುಗಳ ಪ್ರೊಡಕ್ಷನ್ ಯೂನಿಟ್ಸು ಸುಮಾರು ಹತ್ತು ಸಾವಿರ ಇದೆ ಭಾರತದಲ್ಲಿ. ಸೊ ಇದರಲ್ಲಿ ಕನ್ನಡಿಗರಿಗಾಗಿ ಇರುವಂತಹ ಅವಕಾಶಗಳ ಬಗ್ಗೆ ಒಂದು ಮಾತಾಡೋಣ. ಇದು ಭಾಳ ಜನ ಇಗ್ನೋರ್ ಮಾಡಿದಂತಹ ವಿಷಯ ಇದು. ಇದರಲ್ಲಿ ಕನ್ನಡಿಗ ಯಾವ ರೀತಿ ಸಿಗುತ್ತೆ ಕೆಲಸಗಳು, ಇದರಲ್ಲಿ ಸಂಬಳ ಏನಿರುತ್ತೆ, ಇದರ ಇಲ್ಲಿ ಲೈಫ್ ಸ್ಟೈಲ್ ಏನಿರುತ್ತೆ, ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಕನ್ನಡಿಗರೇ, ನಾನು ಬಸವರಾಜ್ ಮಾತಾಡ್ತಿರೋದು. ನಮ್ಮ ಚಾನಲ್ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿಗೆ ಸ್ವಾಗತ ಸುಸ್ವಾಗತ. ಹಾಂ, ನೀವು ಎಂತಾದರೂ ಹಾಸ್ಪಿಟ್ಲ್ ಹೋಗಿರ್ತೀರ ಅಥವಾ ಪ್ರೈವೇಟ್ ನರ್ಸಿಂಗ್ ಹೋಮ್ ಹೋಗಿರ್ತೀರ ಅಂತ ತಿಳ್ಕೊಳ್ರಿ. ಅಲ್ಲಿ ಕ್ಯೂ ನಿಂತಿರ್ತೀರ, ಟೋಕನ್ ತೊಗೊಂಡಿರ್ತೀರ, ಡಾಕ್ಟ್ರಿಗಾಗಿ ಕಾಯ್ತಾ ಇರ್ತೀರ. ಆವಾಗ ಸಡನ್ನಾಗಿ ಒಬ್ಬ ಸ್ಮಾರ್ಟ್ ವ್ಯಕ್ತಿ ಬರ್ತಾನೆ, ಕೈಯ ಬ್ಯಾಗ್ ಹಿಡಿದಿರ್ತಾನೆ, ಶೂ ಹಾಕಿರ್ತಾನೆ, ಟೈ ಹಾಕಿರ್ತಾನೆ, ಎನರ್ಜೆಟಿಕ್ ಇರ್ತಾನೆ. ಬರ್ತಾನೆ, ರಿಸೆಪ್ಷನ್ ಹತ್ರ ಮಾತಾಡ್ತಾರೆ. ನಂತರ ಒಂದು ಎರಡು ನಿಮಿಷ ಐದು ನಿಮಿಷ ಕಾಯ್ತಾರೆ. ನಂತರ ಸೀದಾ ಡಾಕ್ಟರ್ ಚೇಂಬರನ್ನು ಹೋಗಿ ಡಾಕ್ಟ್ರನ್ನ ಭೇಟಿ ಮಾಡಿ ಮತ್ತೆ ವಾಪಸ್ ಬರ್ತಾರೆ. ಮತ್ತೆ ರಿಸೆಪ್ಷನ್ ಹತ್ರ ಮಾತಾಡ್ತಾರೆ, ಮತ್ತೆ ಹೊರಗೆ ಹೋಗ್ತಾರೆ. ಸೊ ನೀವು ಅವಾಗ ಯೋಚನೆ ಮಾಡಿರ್ತಾರೆ, ಯಾರು ಇರ್ಬೋದು ಇವರು, ನಾವಿಲ್ಲಿ ಕಾಯ್ತಾ ಇದ್ದೀವಿ ಪೇಷಂಟ್ಸ್ ಆಗಿ ಸುಮಾರು ಹೊತ್ತಿಂದ, ಇವ್ರು ಯಾರೋ ಸೀದಾ ಬರ್ತಾರೆ, ಡಾಕ್ಟ್ರ್ ಹತ್ರ ಹೋಗ್ತಾರೆ, ಹೊರಗೆ ಬರ್ತಾರೆ, ಅವ್ರು ಯಾರಪ್ಪ ಡಾಕ್ಟ್ರ್ ಅಷ್ಟು ಬೇಕಾದವ್ರ ಅಂತ ಅಂದ್ಕೊಂಡಿರ್ತೀರ ನೀವು. ಬಟ್ ಅವ್ರು ಯಾರು ಅಂತ ತುಂಬ ಜನ ಆಲೋಚನೆ ಮಾಡಿರೋದಿಲ್ಲ. ಸೊ ಆ ಕ್ಷಣಕ್ಕೆ ನೋಡಿರ್ತೀರ, ಏನೋ ಯಾರೋ ಅಂದಿರ್ತೀರ, ಮತ್ತು ಅಲ್ಲಿಗೆ ಮರ್ತು ಬಿಡ್ತೀರ. ಇವತ್ತು ನಾವು ಮಾತಾಡ್ತಿರೋದು ಈ ವ್ಯಕ್ತಿ ಯಾರು, ಇವ್ರ ಬಗ್ಗೆನೇ ಮಾತಾಡ್ತಿರೋದು, ಇವ್ರು ಮಾಡೋ ಇವ್ರಿಗೂ ಡಾಕ್ಟ್ರಿಗೂ ಏನಿರುತ್ತೆ, ಯಾಕೆ ಬಂದು ಹೋಗ್ತಾರೆ ಮುಂತಾದ ಬಗ್ಗೆ ತಿಳ್ಕೊಳ್ಳೋಣ ಇವತ್ತು. ತುಂಬ ಜನ ಊಹೆ ಮಾಡಿರ್ತಾರೆ, ಕೆಲವ್ರಿಗೆ ಗೊತ್ತಿರ್ಬೋದು ಇದು. ಅಂದರೆ ಡಾಕ್ಟ್ರ್ ಕೆಲಸ ಬಗ್ಗೆ ಗೊತ್ತಿರಂತಾರೆ, ಸ್ವಲ್ಪ ಜನ ಗೊತ್ತಿರುತ್ತೆ. ಇವ್ರ ಬಗ್ಗೆ ಮಾತಾಡ್ತಾರೆ ನಾವು, ಇವರೇ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅಂತಾರೆ, ಶಾರ್ಟ್ ಫಾರ್ಮ್ ಆಗಿ ಎಮ್ ಆರ್ ಅಂತಾರೆ, ಮೆಡಿಕಲ್ ಸೇಲ್ಸ್ ಆಫೀಸರ್ ಕೂಡ ಅಂತಾರೆ. ಇವ್ರ ಬಗ್ಗೆನೇ ಮಾತಾಡ್ತಿರೋದು, ಕಂಪನಿಗಳ ಬಗ್ಗೆ ನಾವು ಇಂದು ಮಾತಾಡ್ತಿರೋದು. ತುಂಬ ಅವಕಾಶಗಳನ್ನು ಹೊಂದಿರತಕ್ಕಂಥ ಫಾರ್ಮಾ ಫೀಲ್ಡ್ನಲ್ಲಿ ಈ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಕೂಡ ಬರ್ತಾರೆ. ಸೊ ಭಾರತದಲ್ಲಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಫಾರ್ಮಾ ಕಂಪನಿಗಳಿವೆ ಮತ್ತು ಅವುಗಳಲ್ಲಿ ಅವುಗಳಿಂದ ನಡೆಸಲ್ಪಡುವಂತಹ ಸುಮಾರು ಹತ್ತು ಸಾವಿರ ಪ್ರೊಡಕ್ಷನ್ ಯೂನಿಟ್ಸ್ ಇದ್ದಾವೆ. ಸೊ ಎಷ್ಟು ವ್ಯಾಸ್ಟ್ ಇರೋ ಫೀಲ್ಡ್ ಅಂತ ನೀವೇ ಊಹೆ ಮಾಡಿ. ಸೊ ಇಂಥ ಒಂದು ಕ್ಷೇತ್ರದಲ್ಲಿ ಕರ್ನಾಟಕದಾದ ನಮಗೆ, ಕನ್ನಡಿಗರಾದ ನಮಗೆ ಅವಕಾಶಗಳು ಯಾವ ರೀತಿ ಸಿಗ್ತವೆ ಅನ್ನೋ ಬಗ್ಗೆ ಒಂದು ಕೂಲಂಕುಷವಾಗಿ ಈ ಇಲ್ಲಿ ಚರ್ಚೆ ಮಾಡೋಣ ಅಂತ. ಸೊ ಮೊದಲನೇದಾಗಿ ಇಲ್ಲಿ ಕನ್ನಡಿಗರಿಗೆ ಹೇಗೆ ಇಲ್ಲಿ ಅವಕಾಶ ಇದೆ ಅಂತ ಒಂದು ಗಮನ ಹರಿಸೋಣ. ಸೊ ಕನ್ನಡಿಗರು ಅಂತಂದರೆ ಇಲ್ಲಿ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅವರ ಮುಖ್ಯ ಕೆಲಸ ಏನಿರುತ್ತೆ ಅಂತಂದರೆ, ಇವರು ಫಾರ್ಮಾ ಕಂಪನಿಯಿಂದ ನೇಮಿಸಲ್ಪಟ್ಟಂತಹ ಅಧಿಕಾರಿಗಳಾಗಿ ಅಥವಾ ಅಲ್ಲಿಯ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡ್ತಾರೆ. ಸೊ ಇವರು ಫಾರ್ಮಾ ಕಂಪನಿ ಉತ್ಪನ್ನಗಳಾದಂತಹ ಔಷಧಿಗಳಿರ್ತವೆ, ಔಷಧಿಗಳಿರ್ಬೋದು, ವ್ಯಾಕ್ಸಿನ್ಸ್ ಇರ್ಬೋದು, ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಎಕ್ಸ್ರೇ ಮಿಷಿನ್ ಇರ್ಬೋದು, ಈ ಥರ ಇರ್ಬೋದು. ಸೊ ಮುಂತಾದವುಗಳನ್ನು ಫಾರ್ಮಾ ಕಂಪನಿಗಳಿಂದ ತಂದು ಅವರು ಉತ್ಪ ಫಾರ್ಮಾ ಕಂಪನಿ ಉತ್ಪನ್ನಗಳನ್ನು ಡಾಕ್ಟರ್ಸಿಗೆ ಪರಿಚಯ ಮಾಡಿಸ್ಕೊಡ್ತಾರೆ. ಅಂದರೆ ಡಾಕ್ಟರ್ಸಿಗೆಲ್ಲ ಗೊತ್ತಿರುತ್ತೆ, ಅವ್ರು ಮೆಡಿಕಲೆಲ್ಲ ಓದಿರ್ತಾರೆ, ಆರು ಏಳು ವರ್ಷ ಓದಿರ್ತಾರೆ, ಅವ್ರ ಮೆಡಿಕಲ್ ಫೀಲ್ಡ್ ಬಗ್ಗೆ ಗೊತ್ತಿರುತ್ತೆ. ಬಟ್ ಅಡ್ವಾನ್ಸ್ಮೆಂಟ್ ಏನಿರುತ್ತೆ, ಅವುಗಳು ಹೊಸ ಹೊಸ ಇನ್ವೆ ಇನ್ವೆನ್ಷನ್ಸ್ ಏನಿರ್ತವೆ, ಹೊಸ ಹೊಸ ಮಾಲಿಕ್ಯೂಲ್ಸ್ ಬಂದಿರ್ತವೆ, ಔಷಧಿ ಕ್ಷೇತ್ರದಲ್ಲಿ ಹೊಸ ಹೊಸ ಉತ್ಪನ್ನಗಳು ಬಂದಿರ್ತವೆ, ಹೊಸ ಕಾಂಬಿನೇಷನ್ ಬಂದಿರ್ತವೆ, ಇವನ್ನೆಲ್ಲವನ್ನು ಡಾಕ್ಟರ್ಸಿಗೆ ಪರಿಚಯ ಮಾಡಿಸೋದು, ಆಮೇಲೆ ಡಾಕ್ಟರ್ಸ್ ಸುತ್ತಮುತ್ತ ಇರೋಂತಹ ಮೆಡಿಕಲ್ ಶಾಪ್ನಲ್ಲಿ ಅವುಗಳು ಸಿಗುವಂತೆ ನೋಡಿಕೊಳ್ಳೋದು ಈ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅವರ ಮುಖ್ಯ ಹುದ್ದೆಗಳಿರ್ತವೆ. ಆದರೆ ಮೂರು ಸಾವಿರ ಕಂಪ್ನಿಗಳಲ್ಲಿ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕನ್ನಡಿಗರು ಹೇಗೆ ಸಿಗುತ್ತೆ ಅಂತ ಅಂದರೆ, ಇಲ್ಲಿ ಮುಖ್ಯವಾಗಿ ಬೇಕಾಗಿರೋಂಥದ್ದು ಸಂವಹನ. ಅಂದರೆ ಲೋಕಲ್ ಭಾಷೆ ಗೊತ್ತಿರಬೇಕು, ಸ್ಥಳೀಯ ಆಡಳಿತ ಭಾಷೆ ಗೊತ್ತಿದ್ದರೆ ಇವರು, ಯಾಕಂದರೆ ಇಲ್ಲಿ ಡಾಕ್ಟರ್ಸನ್ನು ಮಾತಾಡ್ಸೋದಿರುತ್ತೆ, ಡಾಕ್ಟರ್ಸ್ ಹತ್ರ ಕೂಡ ವ್ಯವಹರಿಸೋದಿರುತ್ತೆ, ಆಮೇಲೆ ಮೆಡಿಕಲ್ ಶಾಪ್ನ ಕೂಡ ವ್ಯವಹರಿಸೋದಿರುತ್ತೆ. ಸೊ ಮೆಡಿಕಲ್ ಶಾಪ್ಸು ನಾರ್ಮಲಾಗಿ ಇಲ್ಲಿ ಲೋಕಲ್ ಜನರೇ ಹಾಕಿರ್ತಾರೆ. ಸೊ ಅಲ್ಲಿ ಆಡೋ ಮಾತಾಡೋ ಭಾಷೆ ಕನ್ನಡನೇ ಇರುತ್ತಲ್ಲ, ಸೊ ಹಂಗಾಗಿ ಅಲ್ಲಿ ಈ ಹುದ್ದೆಗಳಿಗೆ ಲೋಕಲ್ ಭಾಷೆ ಬರೋಂತಹ ಜನರನ್ನೇ ಕಂಪ್ನಿಗಳು, ಫಾರ್ಮಾ ಕಂಪ್ನಿಗಳು ನಾರ್ಮಲಾಗಿ ನೇಮಿಸ್ಕೊಳ್ತಿರ್ತಾರೆ. ಸೊ ಹಾಗಾಗಿ ಇಲ್ಲಿ ವಿಪುಲವಾದ ಅವಕಾಶಗಳು ಕನ್ನಡಿಗರಿರ್ತವೆ. ಹಾಗಾದರೆ ಈ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಹುದ್ದೆಗೆ ಸೇರ್ಕೊಳ್ಳೋದು ಹೇಗೆ, ಅವೈಲಬಿಲಿಟಿ ಹೆಂಗಿರುತ್ತೆ, ಎಲ್ಲಿ ಅಪ್ರೋಚ್ ಮಾಡಬೇಕು, ಅದ್ರ ಬಗ್ಗೆ ನೋಡೋಣ. ಸಾಮಾನ್ಯವಾಗಿ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಕಂಪನಿಗಳು ಸ್ಥಳೀಯವಾಗಿ ಅಂದರೆ ಮೆಡಿಕಲ್ ಶಾಪ್ನಲ್ಲಿ ಕನೆಕ್ಷನ್ ಇರುತ್ತೆ. ಆನಂತರ ತಾಲೂಕಿಗೆ ಒಬ್ಬೊಬ್ಬರದು ಸಣ್ಣ ಸ್ಟಾಕಿಸ್ಟ್ ಇರ್ತಾರೆ, ಡಿಸ್ಟಿಕ್ ಲೆವೆಲ್ನಲ್ಲಿ ಸ್ಟಾಕಿಸ್ಟ್ ಇರ್ತಾರೆ ಒಬ್ಬರು. ಸೊ ಡಿಸ್ಟಿಕ್ ಲೆವೆಲ್ ಸ್ಟಾಕಿಸ್ಟಿಂದ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗ್ತಾ ಇರುತ್ತೆ ಮೆಡಿಸಿನ್ಸ್ ಎಲ್ಲ ಮತ್ತು ಯಾವುದೇ ಮೆಡಿಕಲ್ ಎಕ್ವಿಪ್ಮೆಂಟ್ಸ್. ಸೊ ನಾರ್ಮಲಾಗಿ ಈ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ನ ಸ್ಟಾಕಿಸ್ಟರ ಹತ್ರ ಆ ಕ್ಷೇ ಆ ಸುತ್ತಮುತ್ತ ಇರೋಂತಹ ಏರಿಯಾದಲ್ಲಿ ಯಾವ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಹುದ್ದೆ ಖಾಲಿದೆ ಅನ್ನೋ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಹೈ ಪ್ರೊಫೈಲ್ ಅಥವಾ ಹೈ ನೆಟ್ವರ್ಕ್ ಫಾರ್ಮಾ ಕಂಪ್ನಿಗಳು ಅವರೆಲ್ಲ ಏನು ಮಾಡ್ತಾರೆ, ಸಾಮಾನ್ಯವಾಗಿ ನ್ಯಾಷನಲ್ ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಈಗ ಟೈಮ್ಸ್ ಆಫ್ ಇಂಡಿಯಾದ್ದು ಟೈಮ್ಸ್ ಅವೆನ್ಯೂ ಅಥವಾ ಟಿ ಹೆಚ್ ಡೆಕ್ಕನ್ ಹೆರಾಲ್ಡ್ ಕಂಪ್ನಿದು ಅವೆನ್ಯೂ ಇರುತ್ತೆ. ಅಂದರೆ ಮಂಗಳವಾರ ಇಲ್ಲ ಬುಧವಾರ ಎಂಪ್ಲಾಯ್ಮೆಂಟಿಂದು ಸ್ಪೆಷಲ್ ಎಡಿಷನ್ ಬಿಡ್ತಾರೆ. ಸೊ ಅದರಲ್ಲಿ ನಾರ್ಮಲಾಗಿ ಕಾಲ್ ಮಾಡ್ತಾರೆ. ಸೊ ನೀವು ಕೆಲವು ಇಂಗ್ಲೀಷ್ ಪತ್ರಿಕೆಗಳಲ್ಲಿ ಅಬ್ಸರ್ವ್ ಮಾಡ್ತಾಯಿದ್ರೆ ಅವುಗಳ ಎಂಪ್ಲಾಯ್ಮೆಂಟ್ ನ್ಯೂಸ್ ಪೇಪರ್ ಬರ್ತವೆ ವೀಕ್ಲಿ ಒನ್ಸು. ಅದರಲ್ಲಿ ನೀವು ಗಮನ ಹರಿಸ್ತಾ ಇದ್ದರೆ ಅಲ್ಲಿ ವಾಕಿನ್ ಇಂಟರ್ವ್ಯೂ ಕರೀತಾರೆ. ನಾರ್ಮಲಾಗಿ ವಾಕಿನ್ ಕರೀತಾರೆ, ಕೆಲವರು ಅಪ್ಲಿಕೇಶನ್ಸ್ ಹಾಕಿ ಅದನ್ನು ಶಾರ್ಟ್ ಲಿಸ್ಟ್ ಮಾಡಿ ಕೂಡ ಇಂಟರ್ವ್ಯೂ ಕರೀತಾರೆ. ಸೊ ಇನ್ನು ಇದು ಒಂದಾದರೆ ಇನ್ನೂ ಕೆಲವುದು ವರ್ಡ್ ಆಫ್ ಮೌತಿಂದ ಸಿಗುತ್ತೆ, ಅಂದರೆ ರೆಫರೆನ್ಸ್ ಮೇಲೆ ಸಿಗುತ್ತೆ. ಅಂದರೆ ಯಾರಾದರೂ ಒಬ್ಬರು ಮೆಡಿಕಲ್ ರೆಪ್ರೆಸೆಂಟೇಟಿವ್ ಕೆಲಸ ಮಾಡ್ತಾಯಿದ್ರೆ, ಸೊ ಅವ್ರಿಗೆ ಯಾರಾದರೂ ನೀವು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಅವರು ಇದ್ದರೆ, ಸೊ ಅವರು ನಿಮ್ಮನ್ನು ರೆಫರ್ ಮಾಡೋ ಚಾನ್ಸಸ್ ಕೂಡ ಭಾಳ ಇರುತ್ತೆ. ಸೊ ಇದು ಒಂದು. ನೆಕ್ಸ್ಟ್ ಇದಕ್ಕೆ ಬೇಕಾದಂತಹ ಮಿನಿಮಮ್ ಕ್ವಾಲಿಫಿಕೇಷನ್ ಏನು? ಸಾಮಾನ್ಯವಾಗಿ ಮೊದಲು ಈ I T boom ಬರೋಕ್ಕಿಂತ ಮೊದಲು ಎಲ್ಲ ಕಂಪನಿಗಳು ಸೈನ್ಸ್ ಗ್ರ್ಯಾಜುಯೇಟ್ಸನ್ನೇ ಪ್ರಿಫರ್ ಮಾಡ್ತಾಯಿದ್ವು. ಸೊ I T boom ಬಂದಮೇಲೆ ಈ ಫಾರ್ಮಾ ಕಂಪ್ನಿಗಳು ಈ ಅಭ್ಯರ್ಥಿಗಳಿಗಾಗಿ ಕಾಮರ್ಸ್ ಮಾಡಿದವ್ರನ್ನ, ಬಿ ಬಿ ಎ ಮಾಡಿದವ್ರನ್ನ, ಆಮೇಲೆ ಬಿ ಎ ಮಾಡಿದವ್ರನ್ನ, ಸಮ್ ಕೆಲವೊಂದು ಸಲ ಡಿಪ್ಲೊಮಾ ಮಾಡಿದವ್ರು ಕೂಡ ನೇಮಿಸಿಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಏನೇ ಆಗಲಿ ಮೊದಲನೇ ಪ್ರಿಫರೆನ್ಸ್ ಯಾವಾಗಲೂ ಇವ್ರದ್ದು ಡಿಪ್ಲೊಮಾ ಇನ್ ಫಾರ್ಮಸಿ ಅಥವಾ ಡಿಗ್ರಿ ಇನ್ ಫಾರ್ಮಸಿ ಮಾಡಿದವರಿಗೆ ಇರುತ್ತೆ ಪ್ರಿಫರೆನ್ಸು. ಅದರ ನಂತರ ಬಿ ಎಸ್ ಸಿ ಮಾಡಿದವರಿಗೆ, ಬಿ ಎಸ್ ಸಿ ಸೈನ್ಸ್ ಮಾಡಿದವರಿಗೆ, ಕೆಮಿಸ್ಟ್ರಿ ಮೇಜರು, ಬಯಾಲಜಿ ಮೇಜರ್ ಮಾಡಿದವರಿಗೆ ಪ್ರಿಫರೆನ್ಸ್ ಇರುತ್ತೆ. ಆನಂತರ ಬಿ ಬಿ ಎ ಮಾಡಿದವರಿಗೆ, ಬಿ ಎ ಮಾಡಿದವರಿಗೆ ಇದರಲ್ಲಿ ಅವಕಾಶ ಇರುತ್ತೆ. ಸೊ ಒಂದು ಟೂ ವೀಲರ್ ಇದ್ದರೆ ಚೆನ್ನಾಗಿ, ಇರಲೇಬೇಕಂತ ಏನಿಲ್ಲ, ಮಸ್ಟ್ ಅಂತಲ್ಲ, ಬಟ್ ಇದ್ದರೆ ಚೆನ್ನಾಗಿ ನಿಮಗೆ ಅನುಕೂಲ. ಅಂದರೆ ನಿಮಗೆ ಏರಿಯಾ ಕವರ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಅಟ್ಲೀಸ್ಟ್ ನಿಮ್ಮದು ವೆಹಿಕಲ್ ಇಲ್ಲ ಅಂತಂದ್ರೂ ಟೂ ವೀಲರ್ ಡ್ರೈವಿಂಗ್ ಲೈಸೆನ್ಸ್ ಮಾಡಿಟ್ಕೊಂಡಿರೋದು ತುಂಬ ಉತ್ತಮ. ಈ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅವರ ಕಾರ್ಯವ್ಯಾಪ್ತಿ ಯಾವ ಥರ ಇರುತ್ತೆ, ಅಂದರೆ ಅವ್ರು ಯಾವ ಥರ ಕೆಲಸ ಮಾಡ್ತಾರೆ ಅನ್ನೋ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಮೆಡಿಕಲ್ ರೆಪ್ರೆಸೆಂಟೇಟಿವ್ಸು ಮೊದಲಿಗೆ ಭೇಟಿ ಮಾಡೋದು ಡಾಕ್ಟರ್ಸ್ನ. ಸೊ doctors ಏನು ಮಾಡ್ತಾರೆ ಅವರು, doctors ಡೀಟೇಲಿಂಗ್ ಅಂತ ಮಾಡ್ತಾರೆ. ಅಂದರೆ ತಮ್ಮ ಕಂಪನಿ ಉತ್ಪನ್ನಗಳನ್ನು ಅವುಗಳ ಬ್ರೋಷರ್ ಇರ್ತವೆ, ಬ್ರೋಷರ್ ತೊಗೊಂಡು ಚಾರ್ಟ್ ಇರುತ್ತೆ, ಚಾರ್ಟ್ ಮುಖಾಂತರ ಕೆಲವು ಲ್ಯಾಪ್ಟಾಪ್ ಮುಖಾಂತರ ಕೂಡ ಡಾಕ್ಟರ್ಸಿಗೆ ಹೊಸ ಹೊಸ ಉತ್ಪನ್ನಗಳನ್ನು ಪರಿಚಯ ಮಾಡ್ತಾರೆ. ಅಂದರೆ ಈ ಔಷಧಿಗಳು ಯಾವ ರೀತಿ ಕೆಲಸ ಮಾಡ್ತವೆ, ಆಮೇಲೆ ಈ ಥರದ ಯಾವ ಇದರ ಡೋಸೇಜ್ ಏನಿರುತ್ತೆ, ಅಂದರೆ ದಿನಕ್ಕೆ ಒಂದು ಸಲ ತೊಗೊಳೋದು, ಎರಡು ಸಲ ತೊಗೊಳೋದು, ಈ ಥರ. ಸೊ ಔಷಧಿಗಳ ಬಗ್ಗೆ ಹೊಸ ಹೊಸ ಉತ್ಪನ್ನಗಳನ್ನು ಅವರು ಡಾಕ್ಟರ್ಸಿಗೆ ಪರಿಚಯ ಮಾಡ್ತಾರೆ. ಸೊ ಇವರು ಫಸ್ಟ್ ಡಾಕ್ಟರ್ ಭೇಟಿ ಮಾಡ್ತಾರೆ, ನಂತರ ಅಲ್ಲಿ ಸುತ್ತಮುತ್ತ ಇರೋಂಥ ಮೆಡಿಕಲ್ ಶಾಪ್ನ ಅಥವಾ ಡಾಕ್ಟರ್ ಆವರಣದಲ್ಲಿರೋಂತಹ ಮೆಡಿಕಲ್ ಕೌಂಟ್ರ್ನಲ್ಲಿ ಭೇಟಿ ಮಾಡಿ ಅಲ್ಲಿ ತಮ್ಮ ಕಂಪನಿ ಉತ್ಪನ್ನಗಳು ಅವೈಲೇಬಲ್ ಇರೋಂಗೆ ಅಥವಾ ದೊರಕುವ ಹಾಗೆ ಮಾಡಿರ್ತಾರೆ. ಸೊ ನಂತರ ಏನು ಮಾಡ್ತಾರೆ ಇವರು, ಆ ಏರಿಯಾದ್ದು ಅಥವಾ ಒಂದು ಆ ಡಿಸ್ಟಿಕ್ನಲ್ಲಿರೋಂಥ ಸ್ಟಾಕಿಸ್ಟನ್ನು ಭೇಟಿ ಮಾಡ್ತಾರೆ. ಸೊ ಡಾಕ್ಟರ್ ಬರೆದಿದ್ದಂತಹ ಔಷಧಿ ಮೆಡಿಕಲ್ ಶಾಪಿಗೆ ಎಲ್ಲಿ ಬರುತ್ತೆ, ಇದು ರಾಜ್ಯ ಮಟ್ಟದಲ್ಲಿ ಒಬ್ಬ ಸೂಪರ್ ಸ್ಟಾಕಿಸ್ಟ್ ಇರ್ತಾರೆ. ಸೊ ಅಲ್ಲಿಂದ ಜಿಲ್ಲಾ ಮಟ್ಟದ ಸ್ಟಾಕಿಸ್ಟ್, ಸಬ್ ಸ್ಟಾಕಿಸ್ಟ್ ಹತ್ರ ಔಷಧಿಗಳು ಬರ್ತವೆ. ಸೊ ಅಲ್ಲಿಂದ ಅವರಿಂದ ಈ ಮೆಡಿಕಲ್ ಶಾಪ್ನವರು ತರಿಸ್ಕೊತಾರೆ. ಸೊ ಈ ಚೈನ್ ಲಿಂಕನ್ನು ಅಥವಾ ಈ ಸಿಸ್ಟಮ್ನ ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡುವಂಥದ್ದು ಕೆಲಸ ಕೂಡ ಜವಾಬ್ದಾರಿ ಈ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಇರುತ್ತೆ. ಅಂದರೆ ಇವರು ಫಸ್ಟು doctors ಕನ್ವಿನ್ಸ್ ಮಾಡಿ ಡಾಕ್ಟರ್ಸಿಂದ ಅವು ತಮ್ಮ ಉತ್ಪನ್ನಗಳು ಅವ್ರ ಪ್ರಿಸ್ಕ್ರಿಪ್ಷನ್ ಮೂಲಕ ಬರೆಯೋ ಹಾಗೆ ಮಾಡಿ, ಅದು ಹತ್ತಿರ ಇರೋಂಥ ಮೆಡಿಕಲ್ ಶಾಪ್ನಲ್ಲಿ ಸಿಗೋ ಹಾಗೆ ಮಾಡಿ, ಸೊ ಆ ಮೆಡಿಕಲ್ ಶಾಪ್ನವರು ಏರಿಯಾ ಸಬ್ ಸ್ಟಾಕಿಸ್ಟಿಂದ ಅಥವಾ ಸ್ಟಾಕಿಸ್ಟಿಂದ ತರಿಸ್ಕೊಳ್ಳೋ ಹಾಗೆ ಸಂವಹನ ಏರ್ಪಡಿಸೋಂಥ ಕೆಲಸ ಈ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿರುತ್ತೆ. ಒಂದು ಇದು ಮಾರ್ಕೆಟಿಂಗ್ ಫೀಲ್ಡೇ, ಬಟ್ ಬೇರೆ ಮಾರ್ಕೆಟಿಂಗ್ಗಿಂತ ಇದು ಸುಲಭವಾದದ್ದು ಮತ್ತು ಸೊಫಿಸ್ಟಿಕೇಟೆಡ್ ಆದದ್ದು. ಯಾಕಂದರೆ ಇಲ್ಲಿ ಉನ್ನತ ಉತ್ತಮವಾದ ಟ್ರೈನಿಂಗ್ ಇರುತ್ತೆ, ಎಲ್ಲ ಸ್ಕಿಲ್ಸ್ ಹೇಳ್ಕೊಟ್ಟಿರ್ತಾರೆ. ಸೊ ಇವ್ರು ಏನು ಮಾಡಿದಿರುತ್ತೆ ಅಂದರೆ, ಒಂದು ದಿನಕ್ಕೆ ಒಂದು ಕಂಪ್ನಿ ಸ್ಟ್ಯಾಂಡರ್ಡ್ ಇದೆ, ಫಾರ್ಮಾ ಕಂಪ್ನಿ ಸ್ಟ್ಯಾಂಡರ್ಡ್ಸ್ ಇದೆ. ಯಾವ ಥರ ಅಂದರೆ, ಒಂದು ದಿವಸಕ್ಕೆ ಮಿನಿಮಮ್ ಹತ್ತು ಜನ doctors ಭೇಟಿ ಮಾಡೋದು ಮತ್ತು ಹತ್ತು ಜನ ಮೆಡಿಕಲ್ ಶಾಪ್ನ ಭೇಟಿ ಮಾಡೋದಿರುತ್ತೆ, ವಿಸಿಟ್ ಮಾಡೋದಿರುತ್ತೆ. ಸೊ ಇದು ಇವ್ರದ ತಳಮಟ್ಟದ ಒಂದು ಬೇಸಿಕ್ ಕೆಲಸ ಇದು. ಇದಾದ ನಂತರ ಏನಿರುತ್ತೆ, ಅವರಿಗೆ ತಮ್ಮ ಏರಿಯಾ ಬಿಟ್ಟು ಹೊರಗಡೆ ಇರೋದು ಅಂದರೆ ಒಂದು ನಾರ್ಮಲಾಗಿ ಒಬ್ಬ ಮೆಡಿಕಲ್ ರೆಪ್ರೆಸೆಂಟೇಟಿವ್ಗೆ ಒಂದರಿಂದ ಎರಡು ಜಿಲ್ಲೆಯನ್ನು ಕವರ್ ಮಾಡಲಿಕ್ಕೆ ಕೊಟ್ಟಿರ್ತಾರೆ. ಸೊ ಒಂದು ಜಿಲ್ಲೆಯಲ್ಲಿ ಎಷ್ಟು ತಾಲೂಕು ಬರೋದು, ಸಾಮಾನ್ಯವಾಗಿ ಒಂದು ಐದು ತಾಲೂಕು ಅಂತ ಹೇಳ್ಕೊಳ್ಳಿ. ಸೊ ಐದು ತಾಲೂಕಿನಲ್ಲಿ ಹೋಗಿ ಐದು ತಾಲೂಕಿನಲ್ಲಿಂತಹ ಗ್ರಾಮಗಳು ಗ್ರಾಮಗಳಲ್ಲಿ doctors ಇದ್ದರೆ ಸೊ ಅಲ್ಲಿ ಹೋಗಿ ವಿಸಿಟ್ ಮಾಡಿ ಅವರಲ್ಲಿ ಕೂಡ ತಮ್ಮ ಔಷಧಿಗಳು ಸಿಗೋ ಹಾಗೆ ಮಾಡೋದು ಇವ್ರ ಕೆಲಸ. ಆನಂತರ ಸ್ಟಾಕಿಸ್ಟ್ ಹತ್ರ ಹೋಗಿ ಇವ್ರ ತಿಂಗಳಿಗೆ ಏನು ಔಷಧಿಗಳು ಬೇಕಾಗುತ್ತಲ್ಲ, ಇವ್ರ ಒಂದು ಟಾರ್ಗೆಟ್ ಅಂತ ಇರುತ್ತೆ. ಸಾಮಾನ್ಯ ಹೇಳ್ಕೊಳ್ಳಿ, ಯಾವುದೇ ಕಂಪ್ನಿಗಳು ತಮ್ಮ ರೂಲ್ ಅಂತಾರೆ. ಅಂದರೆ ಈ ಕಂಪ್ನಿಗಳು ಸ್ಯಾಲ್ರಿ ಫಿಕ್ಸ್ ಮಾಡಿದ್ರೆ ಒಬ್ಬ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಏನಾರು ಒಂದು ಇಪ್ಪತ್ತು ಸಾವಿರ ಸ್ಯಾಲ್ರಿ ಇದ್ದರೆ ಸೊ ಅವರಿಗೆ ಅದರ ಐದು ಪಟ್ಟು, ಸೊ ನೀವು ಕಂಪ್ನಿಗೆ ಸ್ಯಾಲ್ರಿ ಕೊಡ್ತಾರೆ, ಅದರ ಐದು ಪಟ್ಟು ನೀವು ಕಂಪ್ನಿ ಉತ್ಪನ್ನ ಕೊಡೋದಿರುತ್ತೆ. ಸೊ ಇಪ್ಪತ್ತು ಸಾವಿರ ಇದ್ದರೆ ಸೊ ನಿಮ್ಗೆ ಒಂದು ಲಕ್ಷ ರೂಪಾಯಿದು ನೀವು ಬಿಸ್ನೆಸ್ಸನ್ನು ಟರ್ನ್ ಓವರ್ ಮಾಡಿಕೊಡೋದಿರುತ್ತೆ. ಸೊ ಇದು ಯಾವುದೇ ಫೀಲ್ಡ್ ಆದ್ರೂ, ಯಾವುದೇ ಮಾರ್ಕೆಟಿಂಗ್ ಫೀಲ್ಡ್ ಆದರೂ ಇರೋಂಥ ಥಂಬ್ ರೂಲ್ ಇದು ಒನ್ ಇಷ್ಟು ಫೈವ್. ಇದ್ರ ಮೇಲೆ ನಿಮ್ಮ ಸ್ಯಾಲ್ರಿ ಫಿಕ್ಸ್ ಆಗುತ್ತೆ. ಸೇರ್ಕೊಳ್ಬೇಕಾದ್ರೆ ನೀವು ಪೇಪರ್ ಆ್ಯಡ್ ಮಾಡಿರ್ತೀರ ಅಥವಾ ಯಾರಾದರೂ ಸ್ಟಾಕಿಸ್ಟ್ ಹತ್ರ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಇರುತ್ತೆ ನೋಡಿ ನೀವು ಅರ್ಜಿ ಹಾಕಿರ್ತೀರ, ಅವ್ರದ್ದು ಫೋನ್ ನಂಬರ್ ಇರುತ್ತೆ. ಸೊ ಸಾಮಾನ್ಯವಾಗಿ ಆ ಜಿಲ್ಲೆ ಇರುವಂತಹ ಏರಿಯಾ ಮ್ಯಾನೇಜರನ್ನ ನಂಬರ್ ಹಾಕಿರ್ತಾರೆ. ಸೊ ನೀವು ಇಂಟರ್ವ್ಯೂ ಆದರೆ ನಿಮಗೆ ಅಲ್ಲಿ ಬೆಂಗಳೂರಿಗೆ ಇಲ್ಲಾಂತಂದರೆ ಅಲ್ಲಿ ಕರೀತಾರೆ, ಇಲ್ಲಾಂತಂದರೆ ಸಾಮಾನ್ಯವಾಗಿ ಲೋಕಲಾಗಿ ಆ ಜಿಲ್ಲೆಯ ಸ್ಟಾಕಿಸ್ಟ್ ಹತ್ರನೇ ಆ ಏರಿಯಾ ಮ್ಯಾನೇಜರ್ನ ನಿಮ್ಮನ್ನ ಇಂಟರ್ವ್ಯೂ ಮಾಡ್ತಾರೆ. ಸೊ ಏರಿಯಾ ಮ್ಯಾನೇಜರ್ ನೋಡ್ತಾರೆ ನಿಮ್ಮ ಹತ್ರ ಸ್ವಲ್ಪ ಕಮ್ಯುನಿಕೇಷನ್ ಸ್ಕಿಲ್ ಇದೆಯಾ ಅಥವಾ ನಿಮಗೆ ಕೆಲಸ ಮಾಡೋ ಅರ್ಜಿ ಇದೆಯಾ, ನಿಮಗೆ ನೀಟ್ ಇದೆಯಾ ಅಂತ ಚೆಕ್ ಮಾಡ್ತಾರೆ. ಯಾಕಂದರೆ ಇದು ಈ ಕೆಲಸದಲ್ಲಿ ನಮ್ಮ ನಿಮಗೆ ರೆಸಿಲಿಯನ್ಸ್ ಅಂತಾರಲ್ಲ, ಅದು ಬೇಕು, ದೃಢತೆ ಬೇಕು, ಕೆಲಸ ನಾನು ಮಾಡ್ತೀನಿ ಅನ್ನೋದು ಬೇಕಾಗತ್ತೆ. ಸ್ವಲ್ಪ ಸ್ಟ್ರೀಟ್ ಸ್ಮಾರ್ಟ್ನೆಸ್ ಇದ್ದರೆ ಉತ್ತಮ, ಇಲ್ಲಾಂದ್ರೆ ನಡೆಯುತ್ತೆ.
ಸೊ ಈ ಎಲ್ಲ ಗುಣಗಳನ್ನ ಅವರು ಅಬ್ಸರ್ವ್ ಮಾಡ್ತಾರೆ. ಅಬ್ಸರ್ವ್ ಮಾಡಿ ಅವರು ರೆಫರ್ ಮಾಡ್ತಾರೆ ನೆಕ್ಸ್ಟ್. ಸೊ ಅಲ್ಲಿಂದ ಝೋನಲ್ ಮ್ಯಾನೇಜರ್ಗೆ ನಿಮ್ಮನ್ನು ಕಳಿಸ್ತಾರೆ ಇಂಟರ್ವ್ಯೂಗೆ. ಸೊ ಒಂದ್ಸಲಿ ಝೋನಲ್ ಮ್ಯಾನೇಜರ್ ನಿಮ್ಮನ್ನ ಇಂಟರ್ವ್ಯೂ ಮಾಡಿದರೆ ನಿಮ್ಮದು ಅವ್ರೇನಾದ್ರು ಪಾಸ್ ಮಾಡಿದರೆ ನಿಮ್ದು ಆಲ್ಮೋಸ್ಟ್ ಅಲ್ಲಿ ಕೆಲಸ ಓಕೆ ಆದಂಗೆ. ಸೊ ಈ ಝೋನಲ್ ಮ್ಯಾನೇಜರ್ದು ಇಂಟರ್ವ್ಯೂ ಆದಮೇಲೆ ಇನ್ನೊಂದು ಸ್ಟೇಟ್ ಹೆಡ್ ಹತ್ರ ಕಳಿಸ್ತಾರೆ. ಸ್ಟೇಟ್ ಹೆಡ್ ಹತ್ರ ಹೋದರೆ ನಿಮಗೆ ಅವರು ಇಂಟರ್ವ್ಯೂ ಮಾಡಿ ಫೈನಲ್ ಮಾಡ್ತಾರೆ. ಸೊ ಸ್ಟೇಟ್ ಹೆಡ್ ಇಂಟರ್ವ್ಯೂ ಆದಮೇಲೆ ನಿಮಗೆ ಅಲ್ಲಿಂದಲೇ ನಿಮಗೆ ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಟ್ಟು ಕಳಿಸ್ಬೋದು. ಇಲ್ಲ ಕೆಲವೊಮ್ಮೆ ಏನು ಮಾಡ್ತಾರೆ, ಕಂಪನಿಯ ಹೆಡ್ ಕ್ವಾರ್ಟರ್ಸ್ ಕಳಿಸ್ತಾರೆ. ಸೊ ಸಾಮಾನ್ಯವಾಗಿ ಫಾರ್ಮಾ ಕಂಪ್ನಿಗಳು ನಮ್ಮ ದೇಶದಲ್ಲಿ ಹೆಚ್ಚಾನೆಚ್ಚಿರುವಂಥದ್ದು ಉತ್ತರ ಭಾರತ, ಉತ್ತರ ಭಾರತಕ್ಕಿಂತ ವೆಸ್ಟ್ ಅಂದರೆ ಗುಜರಾತ್, ಮಹಾರಾಷ್ಟ್ರ ಬಾರ್ಡ್ರು. ಸೊ ಅಲ್ಲೇ ಎಲ್ಲ ಪ್ರೊಡಕ್ಷನ್ ಕಂಪ್ನಿಗಳು ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ಕಂಪ್ನಿ ಪ್ರೊಡಕ್ಷನ್ ಇರೋದೆಲ್ಲ ಅಲ್ಲೇ. ಸ್ವಲ್ಪ ಭಾಗ ಹಿಮಾಚಲ ಪ್ರದೇಶ ಬರುತ್ತೆ, ಒಂದು ಟೆನ್ ಪರ್ಸೆಂಟು ತಮಿಳ್ನಾಡು, ವಿಶಾಖಪಟ್ಟಣ ಈ ಇಂಥ ಏರಿಯಾದಲ್ಲಿ ಈ ಫಾರ್ಮಾ ಕಂಪ್ನಿಗಳು ಹೆಡ್ ಕ್ವಾರ್ಟರ್ಸ್ ಇರುತ್ತೆ. ಸೊ ನೀವು ಸೆಲೆಕ್ಷನ್ ಆದರೆ ಅಲ್ಲಿ ನಿಮಗೆ ಅದು ಮೆಡಿಕಲ್ ರೆಪ್ರೆಸೆಂಟೇಟಿವ್ ಬ್ಯಾಗು, ಆಮೇಲೆ ಕಂಪನಿಯ ಬ್ರೋಷರ್ಸು, ಆಮೇಲೆ ಟೀಚಿಂಗ್ ಏಡ್ ಅಂತಾರೆ, ಡಾಕ್ಟರ್ಸಿಗೆ ಔಷಧಿಗಳ ಬಗ್ಗೆ ವಿವರಣೆ ಕೊಡುವಂಥ ಪುಸ್ತಕಗಳು, ಇವನ್ನೆಲ್ಲ ಕೊಟ್ಟು ನಿಮ್ಗೆ ಕಳಿಸ್ಕೊಡ್ತಾರೆ. ಅದು ಎಕ್ಸ್ಪೀರಿಯನ್ಸ್ ಪರ್ಸನ್ ಇದ್ದರೆ ಅವ್ರಿಗೆ ಸೀದಾ ಫೀಲ್ಡಿಗೆ ಕಳಿಸ್ಬಿಡ್ತಾರೆ, ನೀವು ಕೆಲಸ ಮಾಡ್ಲಿಕ್ಕೆ ಹೋಗ್ರಿ ಅಂತೇಳಿ. ಇನ್ನು ಫ್ರೆಷರ್ಸ್ ಆದರೆ ಏನು ಮಾಡ್ತಾರೆ ಅವರು, ಕಂಪ್ನಿ ಹೆಡ್ ಕ್ವಾರ್ಟರ್ನಲ್ಲಿ ಅವರಿಗೆ ಸಾಮಾನ್ಯವಾಗಿ ಒಂದು ವಾರದಿಂದ ಕೆಲವು ಕಂಪ್ನಿ ಹದಿನೈದು ದಿವಸ, ಕೆಲವು ಕಂಪ್ನಿ ಒಂದು ತಿಂಗಳು ಟ್ರೈನಿಂಗ್ ಕೊಡ್ತಾರೆ. ಸೊ ಈ ಟ್ರೈನಿಂಗ್ನಲ್ಲಿ ಏನಿರುತ್ತೆ, ಸಾಮಾನ್ಯ ಕಂಪ್ನಿ ಹೆಡ್ ಕ್ವಾರ್ಟರ್ ಕೊಡ್ತಾರೆ, ಇಲ್ಲಾಂದರೆ ಯಾವ್ದಾದ್ರು ಫೈವ್ ಸ್ಟಾರ್ ಹೋಟೆಲ್ ಕೊಡ್ತಾರೆ, ಇಲ್ಲ ಸಮ್ ಟೈಮ್ಸ್ ಕೆಲವೊಂದು ಕಂಪ್ನಿಗಳು ರೆಸಾರ್ಟ್ನಲ್ಲಿ ಕೂಡ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಇಂಟೆನ್ಸಿವ್ ಇರುತ್ತೆ. ಸೊ ಟ್ರೈನಿಂಗ್ನಲ್ಲಿ ಏನು ಹೇಳ್ಕೊಡ್ತಾರೆ ಅಂದರೆ ಬೇಸಿಕ್ಕಾಗಿ ಫಾರ್ಮಕಾಲಜಿ ಬಗ್ಗೆ ಹೇಳ್ಕೊಡ್ತಾರೆ, ಅಂದರೆ ಔಷಧಿಗಳ ಬಗ್ಗೆ ಹೇಳ್ಕೊಡ್ತಾರೆ, ಯಾವ ರೀತಿ ವರ್ಕ್ ಮಾಡ್ತವೆ, ಡೋಸೇಜ್ ಏನಿರುತ್ತೆ, ಅವುಗಳ ಎಫೆಕ್ಟ್ ಏನಿರುತ್ತೆ ಮುಂತಾದ ಬಗ್ಗೆ ಫಾರ್ಮಕಾಲಜಿ ಅಂತ ಅದನ್ನು ಹೇಳ್ಕೊಡ್ತಾರೆ. ಮತ್ತು ಶರೀರದ ಮೇಲೆ ಯಾವ ರೀತಿ ಎಫೆಕ್ಟ್ ಮಾಡುತ್ತೆ ಅನ್ನೋ ತಿಳ್ಕೊಳ್ಳೋ ಸಲುವಾಗಿ ನಿಮ್ಮ ಫಿಸಿಯಾಲಜಿ, ಅನಾಟಮಿ ಅಂದರೆ ಸ್ವಲ್ಪ ಮೆಡಿಕಲ್ ಫೀಲ್ಡ್ ಬಗ್ಗೆನೂ ಸ್ವಲ್ಪ ಟಚ್ ಕೊಡ್ತಾರೆ. ಏನು doctors ಏನು ಐದು ವರ್ಷ ಓದ್ತಾರಲ್ಲ, ಅವುಗಳ ಮೇನ್ ಮೇನ್ ಅಂಶಗಳು, ಅದು ಔಷ ಔಷಧಿ ಯಾವ ರೀತಿ ಕೆಲಸ ಮಾಡುತ್ತೆ, ಅವರ ರಿಯಾಕ್ಷನ್ ಯಾವ ರೀತಿ, ದೇಹದ ಯಾವ ಅಂಗಗಳ ಮೇಲೆ ಯಾವ ರೀತಿ ಆಗುತ್ತೆ ಅನ್ನೋ ಬಗ್ಗೆ ಸ್ಥೂಲವಾಗಿ ಟ್ರೈನಿಂಗ್ ಕೊಡ್ತಾರೆ. ಬಟ್ ಇಂಟೆನ್ಸಿವ್ ಇರುತ್ತೆ. ಡೈಲಿ ನಿಮ್ಗೆ ಹತ್ತರಿಂದ ಹನ್ನೆರಡು ತಾಸು ಟ್ರೈನಿಂಗ್ ಆಗ್ಬೋದು, ಕೆಲವು ಹದಿನೈದು ತಾಸು ಟ್ರೈನಿಂಗ್ ಕೊಡ್ಬೋದು. ಆ ಕಂಪ್ನಿಗಳ ಪ್ರಾಡಕ್ಟ್ ಮೇಲೆ ಅಥವಾ ಕಂಪ್ನಿಗಳ ಕಾರ್ಯವ್ಯಾಪ್ತಿ ಮೇಲೆ ಆ ನಿಮ್ಮ ಟ್ರೈನಿಂಗ್ ಡಿಪೆಂಡ್ ಆಗುತ್ತೆ. ಏನು ಕೆಲವೊಮ್ಮೆ ಸ್ಪೆಷಾಲಿಟಿ ಡಿವಿಷನ್ ಇರ್ತವೆ, ಡಯಾಬಿಟಿಕ್ ಡಿವಿಷನ್ನು, ಆಮೇಲೆ ನ್ಯೂರಾಲಜಿ ಬಗ್ಗೆ, ಅಥವಾ ಕೆಲವೊಮ್ಮೆ ಆರ್ಥೋಪೆಡಿಕ್ ಕೆಲವು, ಆಮೇಲೆ ಹಾರ್ಟ್ ಡಿವಿಷನ್ ಇರುತ್ತೆ. ಸೊ ಇವು ಕೆಲವು ತುಂಬ ಇನ್ಸಿ ಇಂಟೆನ್ಸಿವ್ ಆದಂತಹ ಡಿವಿಷನ್ಗಳಿವು. ಸೊ ಇಲ್ಲಿ ನಮಗೆ ಹೆಚ್ಚಿನ ಟ್ರೈನಿಂಗ್ ಅವಶ್ಯಕತೆ ಇರುತ್ತೆ. ಈ ಟ್ರೈನಿಂಗ್ ಬಗ್ಗೆ ಇನ್ನೊಂದು ಹೇಳ್ಬೇಕಂತಂದರೆ, ಈ ಟ್ರೈನಿಂಗು ಅತ್ಯುನ್ನತ ಮಟ್ಟದ ಟ್ರೈನಿಂಗ್ ಇರುತ್ತೆ. ಇಲ್ಲಿ ನಿಮಗೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಹೇಳ್ಕೊಡ್ತಾರೆ, ಆಮೇಲೆ ನೀವು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಹೇಳ್ಕೊಡ್ತಾರೆ, ನಿಮಗೆ ಸ್ವಲ್ಪ ಬೇಸಿಕ್ ಇಂಗ್ಲೀಷ್ ಬಗ್ಗೆ ಹೇಳ್ಕೊಡ್ತಾರೆ. ಸೊ ಹೆಚ್ಚಾನೆಚ್ಚು ನಿಮಗೆ ಇಲ್ಲಿ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ತುಂಬ ಹೇಳ್ಕೊಡ್ತಾರೆ. ಟ್ರೈನಿಂಗ್ ಇಂಟೆನ್ಸಿವ್ ಆಗಿರುತ್ತೆ. ಸೊ ಸಾಮಾನ್ಯವಾಗಿ ಈ ಟ್ರೈನಿಂಗ್ ಎಂಟ್ರಾಗಿ ಹೊರಗೆ ಬರುವಂತಹ ವ್ಯಕ್ತಿ ಹೊರಗೆ ಬಂದಾಗ ತುಂಬಾ ಚೇಂಜ್ ಆಗಿರ್ತಾನೆ. ಅವರು ಈ ಮಾರ್ಕೆಟ್ ಫೀಲ್ಡ್ ಅಲ್ಲದೆ ಬೇರೆ ಯಾವುದೇ ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ಗಳಿಸಲಿಕ್ಕೆ ಬೇಕಾದಂತಹ ಟ್ರೈನಿಂಗ್ ಇಲ್ಲಿರುತ್ತೆ. ತುಂಬ ಜನ ಏನು ಮಾಡ್ತಾರೆ, ಈ ಟ್ರೈನಿಂಗಿಂದನೇ ವಾಪಸ್ ಹೋಗ್ಬಿಡ್ತಾರೆ. ಯಾರಂದರೆ ಕೆಲವು ಟ್ರೈನಿಂಗ್ ಇಂಟ್ರೂ ಮಾಡಿರ್ತಾರೆ, ಬಟ್ ಟ್ರೈನಿಂಗ್ನಲ್ಲಿ ಯಾರು ಯಶಸ್ವಿಯಾಗಿ ಕಂಪ್ಲೀಟ್ ಮಾಡ್ತಾರೆ ಅವ್ರು ಮಾತ್ರ ನೆಕ್ಸ್ಟ್ ಫೀಲ್ಡಿಗೆ ತೊಗೊತಾರೆ. ಕೆಲವೊಂದು ತುಂಬ ಜನ ಈ ಟ್ರೈನಿಂಗಿಂದನೇ ಅರ್ಧಕ್ಕೆ ವಾಪಸ್ ಹೋಗುವಂಥ ಸಂದರ್ಭನೂ ಇರುತ್ತೆ. ಸೊ ಟ್ರೈನಿಂಗ್ ಪಾಸ್ ಆದ್ರೆ ಮಾತ್ರ ಲೈಫಿಗೆ ಏನು ಬೇಕೋ ಎಲ್ಲ ವಿಷಯಗಳನ್ನ ಇಲ್ಲಿ ಹೇಳ್ಕೊಡ್ತಾರೆ. ಸೊ ಅವನು ಮಾರ್ಕೆಟಿಂಗ್ ಅಂತಲ್ಲ, ಯಾವುದೇ ಕ್ಷೇತ್ರ ಕೂಡ ಅವನು ಎಂಟ್ರ್ ಆಗ್ಬೋದು. ನೀವು ಈ ಟ್ರೈನಿಂಗ್ ಅಷ್ಟೊಂದು ಇಂಪಾರ್ಟೆಂಟ್ ಇರುತ್ತೆ ಈ ಟ್ರೈನಿಂಗ್ ನಿಮಗೆ. ಅಷ್ಟು ಈ ಫಾರ್ಮಾ ಕಂಪ್ನಿ ಸೇರಿದ ಮೇಲೆ ಇಲ್ಲಿ ನಿಮಗೆ ಗ್ರೋತ್ ಯಾವ ಥರ ಇರುತ್ತೆ, ನೀವು ಯಾವ ರೀತಿ ಅಚೀವ್ ಮಾಡ್ಬೋದು, ಇಲ್ಲಿ ಸ್ಯಾಲ್ರಿ ಹೆಂಗಿರುತ್ತೆ ಅದ್ರ ಬಗ್ಗೆ ನೋಡೋಣ. ಸಾಮಾನ್ಯವಾಗಿ ಯಾವುದೇ ಫಾರ್ಮಾ ಕಂಪ್ನಿ ತೊಗೊಂಡ್ರು ಕೆಲವು ಸಣ್ಣ ಅತಿ ಸಣ್ಣ ಫಾರ್ಮಾ ಕಂಪ್ನಿ ಆದ್ರೂ ಬೇಸಿಕ್ ಐದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಸೊ ಏನಪ್ಪ ಬರೀ ಐದು ಸಾವಿರ ಸಂಬಳ ಮಾಡುವಾಗ ಈಗಿನ ಕಾಲದಲ್ಲಿ ಅನ್ಕೋಬೇಡಿ, ಬೇಸಿಕ್ನ ಹೇಳ್ತಿರೋದು ಅಷ್ಟೇ. ಕೆಲವು ಆಯುರ್ವೇದಿಕ್ ಕಂಪ್ನಿ ಇರ್ತವೆ, ಸ್ಮಾಲ್ ಸ್ಟಾರ್ಟಪ್ಸ್ ಇರ್ತವೆ, ಅವುಗಳ ಉತ್ಪನ್ನಗಳು ಕಡಿಮೆ ಇರ್ತವೆ ಮತ್ತು ಅವುಗಳ ಏರಿಯಾನ ಕವರ್ ಮಾಡೋದು ಕಡಿಮೆ ಇರುತ್ತೆ. ಸೊ ನಾರ್ಮಲ್ ಬೇಸಿಕ್ ಐದು ಸಾವಿರ ಇರುತ್ತೆ. ಐದು ಸಾವಿರದಿಂದ ಹಿಡಿದು ನಿಮಗೆ ಬೇಸಿಕ್ ಐವತ್ತು ಸಾವಿರ ತನಕನೂ ಕೊಡುವಂತಹ ಎಮ್ ಎನ್ ಸಿ ಕಂಪ್ನಿಗಳಿದ್ದಾವೆ ಇಲ್ಲಿ ಫಾರ್ಮಾ ಫೀಲ್ಡ್ನಲ್ಲಿ ಅಷ್ಟು ದೊಡ್ಡದು. ಯಾಕೆಂದ್ರೆ ನಮ್ಮ ಭಾರತದ ಕಂಪ್ನಿಗಳು ಮೂರು ಸಾವಿರ ಇರ್ಬೋದು, ಬಟ್ ವಿದೇಶಿ ಕಂಪ್ನಿಗಳು ಸುಮಾರು ಇವೆ ಇಲ್ಲಿ ಮತ್ತೆ. ಸೊ ಅದೇ ರೀತಿ ಒಂದೇ ಕಂಪ್ನಿಲಿ ಒಂದೇ ಡಿವಿಷನ್ ಇರಲ್ಲ. ಕೆಲವು ಈಗ ಒಂದು ಜನರಲ್ ಡಿವಿಷನ್ ಇರುತ್ತೆ, ಇನ್ನೊಂದು ಆರ್ಥೋಪೆಡಿಕ್ ಡಿವಿಷನ್ ಇರುತ್ತೆ, ಇನ್ನೊಂದು ನ್ಯೂರಾಲಜಿ ಡಿವಿಷನ್ ಇರುತ್ತೆ, ಯೂರಾಲಜಿ ಡಿವಿಷನ್ ಇರುತ್ತೆ, ನಂತರ ಡರ್ಮಾ ಡಿವಿಷನ್ ಇರುತ್ತೆ, ಆಮೇಲೆ ಗೈನಕಾಲಜಿ ಇರುತ್ತೆ. ಈ ಥರ ಸುಮಾರು ಕ್ಷೇತ್ರ ಸುಮಾರಾಗಿ ಡಿವಿಷನ್ಗಳು ಮಾಡ್ತಾರೆ ಒಂದೇ ಫಾರ್ಮಾ ಕಂಪ್ನಿಗಳಲ್ಲಿ. ಸುಮಾರು ಕೆಲವೊಂದು ಹದಿನೈದು ಡಿವಿಷನ್ ಕೂಡ ಇರುತ್ತೆ ಕಂಪ್ನಿಗಳು. ಒಂದು ಡಿವಿಷನ್ ಹಿಡಿದು ಹದಿನೈದು ಸ್ಪೆಷಾಲಿಟಿ ಡಿವಿಷನ್ ತನಕ ಇರುತ್ತೆ. ಸೊ ಒಂದೇ ಕಂಪ್ನಿಗೆ ಸುಮಾರು ನಿಮಗೆ ಹದಿನೈದು ಜನ ಎಂಪ್ಲಾಯೀಸ್ ಮೆಡಿಕಲ್ ಡಿಪಾರ್ಟ್ಮೆಂಟ್ ಬೇಕಾತಂತಂದರೆ ಎಷ್ಟು ವ್ಯಾಸ್ಟ್ ಇರ್ಬೋದು ನೋಡಿ, ಎಷ್ಟೊಂದು ಅವಕಾಶಗಳಿದೆ ಅಂತ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಸೊ ಹೆಚ್ಚಿನ ಹೆಚ್ಚು ಲೋಕಲ್ ಭಾಷೆಗಳ ಗೊತ್ತಿರೋಂಥ ವ್ಯಕ್ತಿಗಳು ಬೇಕಾದ್ರಿಂದ ನಮ್ಮ ಕರ್ನಾಟಕದ ಕನ್ನಡಿಗರು ಇದನ್ನು ಚೆನ್ನಾಗಿ ಉಪಯೋಗಿಸ್ಕೋಬಹುದು. ಬಹಳ ಜನ ಗೊತ್ತಿಲ್ಲದ್ರಿಂದ ಇಲ್ಲಿ ಬೇರೆ ಭಾಷೆ ಮಾತಾಡುವಂಥ ಅಥವಾ ಬೇರೆ ಕಡೆಯಿಂದ ಬಂದಂತಹ ವ್ಯಕ್ತಿಗಳು ಕೂಡ ಕೆಲಸ ಮಾಡ್ತಿದ್ದಾರೆ. ಸೊ ನಾವು ಸದುಪಯೋಗ ಪಡಿಸ್ಕೋಬೋದು. ನಂತರ ಇಲ್ಲಿ ಸಂಬಳ ಐದು ಸಾವಿರದಿಂದ ಐವತ್ತು ಸಾವಿರ ಬೇಸಿಕ್ ಆಯ್ತಲ್ಲ, ಅದು ಬಿಟ್ಟು ಮತ್ತೆ ಏನು ಕೊಡ್ತಾರೆ ಸ್ಯಾಲ್ರಿ? ಅದು ಬಿಟ್ಟರೆ ನಿಮಗೆ ಡಿ ಎ ಕೊಡ್ತಾರೆ, ನೆಕ್ಸ್ಟ್ ಟ್ರಾವೆಲಿಂಗ್ ಅಲೋವೆನ್ಸ್ ಕೊಡ್ತಾರೆ. ಸೊ ಆಮೇಲೆ ಸಾಮಾನ್ಯವಾಗಿ ನಿಮ್ಮದು ಬೇಸಿಕ್ ಏನಿರುತ್ತೆ ಅದ್ರ ಫಿಫ್ಟಿ ಪರ್ಸೆಂಟ್ ಡಿ ಎ ಕೊಡ್ತಾರೆ. ಸೊ ಐದು ಸಾವಿರ ಬೇಸಿಕ್ ಅಂತ ತಿಳ್ಕೊಂಡ್ರೆ ಅಲ್ಲೊಂದು ಎರಡೂವರೆ ಸಾವಿರ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಟಿ ಎ ಎಷ್ಟಿರುತ್ತೆ? ಸೊ ನಿಮ್ಮ ಸಂಬಳದ ಒಂದು ಪಾರ್ಟ್ ಆದರೆ ಐದು ಸಾವಿರದ ಐದು ಸಾವಿರ ಬೇಸಿಕ್ ಪ್ಲಸ್ ಡಿ ಎ ಒಂದು ಎರಡೂವರೆ ಸಾವಿರ ಒಂದು ಏಳುವರೆ ಸಾವಿರ ಆದರೆ ನೆಕ್ಸ್ಟ್ ನಿಮ್ಮ ಎಕ್ಸ್ಪೆನ್ಸಸ್ ಸುಮಾರು ಏಳುವರೆ ಸಾವಿರ ಇರುತ್ತೆ. ಇದು ಸೊ ಒಂದು ಪ್ರಾಥಮಿಕ ಹಂತದ ಒಂದು ಸ್ಯಾಲ್ರಿ ಸ್ಟ್ರಕ್ಚರ್ ಹೇಳ್ತಾರೆ ನಿಮಗೆ. ಆಮೇಲೆ ಇಲ್ಲಿ ನಿಮಗೆ <clears throat> travelling allowance ಯಾವ ರೀತಿ ಕೊಡ್ತಾರೆ ಅಂತಂದರೆ, ನೀವು ಒಂದು ಜಿಲ್ಲೆ ಕೊಟ್ಟರೆ ಸೊ ನೀವು ಯಾವ ಊರಲ್ಲಿ ನೀವು ಮೇನ್ ಕೊಟ್ಟಿರ್ತಾರಲ್ಲ ಅದನ್ನು ನಿಮ್ಮಿಂದ ಹೆಡ್ ಕ್ವಾರ್ಟರ್ ಅಂತಾರೆ. ಸೊ ಹೆಡ್ ಕ್ವಾರ್ಟರ್ ಸಾಮಾನ್ಯ ಒಂದು ಎಕ್ಸಾಂಪಲ್ ತೊಗೊಂಡು ದಾವಣಗೆರೆ ಕೊಟ್ಟರೆ ಅಂತ ತಿಳ್ಕೊಳ್ಳಿ. ದಾವಣಗೆರೆ ತೊಗೊಂಡ್ರೆ ದಾವಣಗೆರೆ ಹೆಡ್ ಕ್ವಾರ್ಟರ್ ನಿಮಗೆ. ಸೊ ನೀವು ದಾವಣಗೆರೆಯಲ್ಲಿ ನಿಮಗೆ ಬರುವಂಥ ತಾಲೂಕುಗಳು ಯಾವುದು? ಹರಿಹರ, ಇದು ಹೊನ್ನಾಳಿ, ಈ ಥರ ಆಗೋಲ್ಲ. ಸೊ ನೀವು ಇಲ್ಲಿ ಹರಿಹರದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದರೆ ನೀವು ಅಲ್ಲಿ ನಿಮ್ಮ ದಿನಕ್ಕೆ ಹೆಡ್ ಕ್ವಾರ್ಟರ್ನಲ್ಲಿ ನಿಮ್ಮ ದಾವಣಗೆರೆ ಹೆಡ್ ಕ್ವಾರ್ಟರ್ನಲ್ಲಿ ನಿಮಗೆ ಡೈಲಿ ನಿಮಗೆ ಎರಡುನೂರಿಂದ ಮುನ್ನೂರು ರೂಪಾಯಿ ನಿಮಗೆ ಅಲೋವೆನ್ಸ್ ಕೊಡ್ತಾರೆ. ಅಂದರೆ ನಿಮ್ಮದು ಫೀಲ್ಡ್ ಎಕ್ಸ್ಪೆನ್ಸಸ್ಸು, ನಿಮ್ಮದಲ್ಲಿ ಊಟ ತಿಂಡಿ ಖರ್ಚು, ನಿಮ್ಮದು ವೆಹಿಕಲ್ ಖರ್ಚು ಅದೆಲ್ಲ ಬರುತ್ತೆ ನಿಮಗೆ. ಸೊ ಅದು ಬಿಟ್ಟು ಕೆಲವರಿಗೆ ಎರಡೆರಡು ಡಿಸ್ಟಿಕ್ ಕೊಟ್ಟಿರ್ತಾರೆ ಕವರಿಂಗ್ ಏರಿಯಾ. ಸೊ ನೀವು ದಾವಣಗೆರೆ ಬಿಟ್ಟು ನೀವು ದುರ್ಗಾನು ಕೊಟ್ಟರೆ ಸೊ ದುರ್ಗ ನಿಮ್ಮದು ಔಟ್ ಸ್ಟೇಷನ್ ಆಗುತ್ತೆ. ಸೊ ದುರ್ಗ ನೀವು ಔಟ್ ಸ್ಟೇಷನ್ ಹೋದ್ರೆ ನೀವು ಅಲ್ಲಿ ಒಂದು ದಿವಸ ಇರಬೇಕಾಗುತ್ತೆ. ಯಾಕೆ ಒಂದೇ ದಿವಸದಲ್ಲಿ <clears throat> ದುರ್ಗ ಡಿಸ್ಟ್ರಿಕ್ಟ್ ಕವರ್ ಮಾಡ್ಲಿಕ್ಕಾಗಲ್ಲ. ಸೊ ಅವಾಗ ನಿಮ್ಗೆ ಏನು ಮಾಡ್ತಾರೆ, ನಿಮ್ಮದು ಹೆಡ್ ಕ್ವಾರ್ಟರ್ ಅಲೋವೆನ್ಸ್ ಬಿಟ್ಟ ಮೇಲೆ ಔಟ್ ಸ್ಟೇಷನ್ ಅಲೋವೆನ್ಸ್ ನಿಮಗೆ ಎಕ್ಸ್ಟ್ರಾ ಕೊಡ್ತಾರೆ. ಸುಮಾರು ಅದು ಮುನ್ನೂರಿಂದ ಐನೂರು ರೂಪಾಯಿ ಆಗ್ಬೋದು. ಯಾಕಂದ್ರೆ ನೀವು ಅಲ್ಲಿ ಲಾಡ್ಜಲ್ಲಿ ಸ್ಟೇ ಮಾಡೋದು ಆಗ್ಬೋದು. ಹಂಗಾಗಿ ಸೊ ಅಲ್ಲಿ ನಿಮಗೆ ಅಡಿಷ್ನಲ್ ಕೊಡ್ತಾರೆ. ಕೆಲವೊಮ್ಮೆ ಅದು ಒಂದು ಸಾವಿರ ರೂಪಾಯಿನೂ ಆಗ್ಬೋದು ಕೊಡೋದು. ಸೊ ಇದು ಎಕ್ಸ್ಪೆನ್ಸಸ್ ಆಯಿತು. ನಂತರ ನಿಮಗೆ ಪೆಟ್ರೋಲ್ ಅಲೋವೆನ್ಸ್ ಅಂತ ಕೊಡ್ತಾರೆ. ಪೆಟ್ರೋಲ್ ಅಲೋವೆನ್ಸ್ ಅಂದರೆ ನೀವು ಹೆಡ್ ಕ್ವಾರ್ಟರ್ ಇದ್ರೂ ನೀವು ಅಂದರೆ ನೀವು ವೆಹಿಕಲಿಂದ ನೀವು ಅದಕ್ಕೆ ನಿಮ್ಮದು ವೆಹಿಕಲ್ ಇದ್ದರೆ ಯಾಕೆ ನಿಮಗೆ ಲಾಭ ಅಂತ ಇಲ್ಲಿ ಗೊತ್ತಾಗುತ್ತೆ. ಸೊ ನಿಮಗೆ ಮಿನಿಮಮ್ ಎರಡು ರೂಪಾಯಿ ಎರಡು ರೂಪಾಯಿಂದ ಎರಡೂವರೆಯಿಂದ ಹಿಡಿದು ಐದು ರೂಪಾಯಿ ತನಕ ನಿಮಗೆ ಪೆಟ್ರೋಲ್ ಅಲೋವೆನ್ಸ್ ಕೊಡ್ತಾರೆ ಪರ್ ಕಿಲೋಮೀಟರ್. ಸೊ ನೀವು ಒಂದು ಕಿಲೋಮೀಟ್ರ್ ಓಡಿದರೆ ನಿಮಗೆ ಎರಡು ರೂಪಾಯಿನ ಅಲೋವೆನ್ಸ್ ಕೊಡ್ತಾರೆ. ಇದು ಪೆಟ್ರೋಲ್ ಅಲೋವೆನ್ಸ್ ಆಯಿತು. ನಂತರ ನೀವು ಔಟ್ ಸ್ಟೇಷನ್ ಸ್ಟೇ ಆದರೆ ಅವಾಗ ನಿಮಗೆ ಅದರದ್ದು ಬಸ್ ಆ್ಯಕ್ಚುಯಲ್ ಬಸ್ ಫೇರ್ ಕೊಡ್ತಾರೆ. ಅಂದರೆ ನೀವು ಬಸ್ ಪ್ರಯಾಣದ ದರ ಏನಿರುತ್ತಲ್ಲ ಆ ಬಿಲ್ ಅಂಟಿಸಿದರೆ ನಿಮಗೆ ಅದು ನಿಮ್ಗೆ ರಿಫಂಡ್ ಆಗುತ್ತೆ. ಸೊ ಇದು ನಿಮಗೆ ಎಕ್ಸ್ಪೆನ್ಸಸ್ ಆಯ್ತು. ಸೊ ತುಂಬ ಜನ ಯಾವ ರೀತಿ ಲೈಕ್ ಮಾಡ್ತಾರೆ ಅಂತಂದರೆ, ಈ ಸರ್ಕಾರಿ ಜಿ ಇದು ಕೆಲಸಕ್ಕೆ ನೀವು ಇದನ್ನು ಕಂಪೇರ್ ಮಾಡ್ಬೋದು. ಇದು ಹೇಳಬಾರ್ದು, ಅದು ಹೇಳ್ತೀನಿ ನೋಡಿರಿ. ಅಂದರೆ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಹುದ್ದೆಯಲ್ಲಿ ಏನು ಮಾಡ್ತಾರೆ, ನಿಮಗೆ ಅದೇನು ಬೇಸಿಕ್ ನಿಮ್ಮ ಸ್ಯಾಲ್ರಿ ಬರ್ತಾರೆ T A D A basic ಮತ್ತು ಡಿ ಎ, ಅದು ನಿಮ್ಮದು ಎಫ್ ಡಿ ಇದ್ದಂಗೆ ಆರ್ ಡಿ ಇದ್ದಂಗೆ ರಿಕರಿಂಗ್ ಆಗ್ತಾ ಇರುತ್ತೆ ತಿಂಗಳ ತಿಂಗಳ. ಸೊ ನಿಮ್ಮದು ಉಳಿದ ಖರ್ಚನ್ನೆಲ್ಲ ನೀವು ಬರೀ ಟ್ರಾವೆಲಿಂಗ್ ಅಲೋವೆನ್ಸ್ ಟಿ ಎ ಏನು ಕೊಡ್ತಾರಲ್ಲ ಅದರಲ್ಲೇ ನೀವು ನಿಮ್ಮ ಸಂಸಾರ ಕೂಡ ಸಾಗಿಸ್ಬೋದು. ಸೊ ನಾರ್ಮಲಿ ಈ ಥರ ಇರುತ್ತೆ. ಸೊ ಒಂದು ಇಪ್ಪತ್ತು ಸಾವಿರ ಸಂಬಳದಲ್ಲಿದ್ದರೆ ಅವ್ರು ಇಪ್ಪತ್ತು ಸಾವಿರ ಟಿ ಎ ಬರ್ತಿರೋಂಥದ್ದು ಅವಕಾಶ ಇರುತ್ತೆ. ಸೊ ಆ ಇಪ್ಪತ್ತು ಸಾವಿರದಲ್ಲಿ ಅವರು ತಮ್ಮ ಖರ್ಚುಗಳು ಚಲಮೆಂಟ್ ಮಾಡಿ ಇನ್ನು ಇಪ್ಪತ್ತು ಸಾವಿರನ ಅವರು ತಿಂಗಳ ನಿಯಮಿತವಾಗಿ ಉಳಿಸ್ಕೊತ ಹೋಗ್ಬೋದು.
ಆಮೇಲೆ ಮೆಡಿಕಲ್ ರೆಪ್ರೆಸೆಂಟೇಟಿವ್ ನೀವು ಕೆಲಸ ಸೇರ್ಕೊಂಡ್ಮೇಲೆ ನಿಮ್ಮ ಮೇಲೆ ಯಾರು ಅಧಿಕಾರಿಗಳು ಇರ್ತಾರೆ? ಸೊ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆದಮೇಲೆ ಅಲ್ಲಿ ಬರೋದು ನಿಮಗೆ ಏರಿಯಾ ಮ್ಯಾನೇಜರ್ ಅಂತ ಬರ್ತಾರೆ. ಅಂದರೆ ಸುಮಾರು ಮೂರ್ನಾಲ್ಕು ಜಿಲ್ಲೆಗಳು ಸೇರಿ ಒಬ್ಬ ಏರಿಯಾ ಮ್ಯಾನೇಜರ್ ಇರ್ತಾರೆ. ಕೆಲವು ಕಂಪ್ನಿ ಐದು ಜಿಲ್ಲೆಗಳು ಒಬ್ಬೊಬ್ಬರು ಏರಿಯಾ ಮ್ಯಾನೇಜರ್ ಮಾಡಿರ್ತಾರೆ. ಸೊ ಇವ್ರ ಮುಖ್ಯ ಕೆಲಸ ಏನಿರುತ್ತೆ ಅಂದರೆ, ಇವರು ತಿಂಗಳಿಗೆ ಒಂದೊಂದು ಹೆಡ್ ಕ್ವಾರ್ಟರ್ನಲ್ಲಿ ಒಂದು ಮೂರು ಮೂರು ದಿವಸ ಇರ್ತಾರೆ, ಮೂರಿಂದ ಐದು ದಿವಸ ಇರ್ತಾರೆ. ಅಂದರೆ ನೀವು ಡಿಸ್ಟ್ರಿಕ್ಟ್ನಲ್ಲಿ ನೀವು ಕೆಲಸ ಮಾಡ್ತಾರೆ, ನಿಮ್ಮ ಜೊತೆ ಬಂದು ಅವರು ಯಾವ ರೀತಿ ಕೆಲಸ ಮಾಡ್ತಾರೆ, ನಿಮಗೆ ಬೇಕಾದಂಥ ಗೈಡೆನ್ಸ್ ಕೊಡ್ತಾರೆ. ಕೆಲವೊಂದು doctors ನಿಮಗೆ ಪರಿಚಯ ಇಲ್ಲ, ನೀವು ಫಸ್ಟಾಗಿ ಸೇರ್ಕೊಂಡಿದ್ರೆ ಅದನ್ನು ಸೊ ಅವ್ರು ಸೀನಿಯರ್ ಇರ್ತಾರಲ್ಲ, ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡಿ ಮೇಲೆ ಏರಿಯಾ ಮ್ಯಾನೇಜರ್ ಆಗಿರ್ತಾರೆ. ಸೊ ಅವ್ರು ನಿಮಗೆ ಅದ್ರ ಬಗ್ಗೆ ನಿಮ್ಮ ಹೊಸ ಡಾಕ್ಟರ್ಸ್ನೆಲ್ಲ ನೀವು ಪರಿಚಯ ಮಾಡಿಸೋದು, ಇಲ್ಲ ಸ್ಟಾಕಿಸ್ಟ್ನೆಲ್ಲ ಪರಿಚಯ ಮಾಡಿಸೋದು ಅವ್ರ ಕೆಲಸ ಇರುತ್ತೆ. ಸೊ ನಿಮ್ಮ ಜೊತೆಗೆ ಅವರು ತಿಂಗಳಲ್ಲಿ ಒಂದು ಮೂರಿಂದ ಐದು ದಿವಸ ನಿಮ್ಮ ಜೊತೆ ವರ್ಕ್ ಮಾಡ್ತಾರೆ. ಸೊ ನೀವು ಅವ್ರನ್ನ ಬೈಕ್ ಇದ್ದರೆ ನೀವು ಬೈಕ್ನಲ್ಲಿ ಅವ್ರನ್ನ ಕರೆಸ್ಕೊಂಡು ಹೋಗಿ ನೀವು ಡಾಕ್ಟರ್ಸ್ನೆಲ್ಲ ವಿಸಿಟ್ ಮಾಡ್ಬೋದು. ಇವರಾದ್ಮೇಲೆ ನಂತರ ಇವ್ರ ಮೇಲೆ ಒಬ್ಬರು ಝೋನಲ್ ಮ್ಯಾನೇಜರ್ ಇರ್ತಾರೆ. ಸೊ ಅಂದ್ರೆ ಐದಾರು ಡಿಸ್ಟಿಕ್ ಮೇಲೆ ಇರೋಂತಹ ಏರಿಯಾ ಮ್ಯಾನೇಜರನ್ನ ಹ್ಯಾಂಡಲ್ ಮಾಡಲಿಕ್ಕೆ ಒಬ್ಬ ಝೋನಲ್ ಮ್ಯಾನೇಜರ್ ಇರ್ತಾರೆ. ಸೊ ಝೋನಲ್ ಮ್ಯಾನೇಜರ್ ಆದಮೇಲೆ ಒಬ್ಬ ಸ್ಟೇಟ್ ಹೆಡ್ ಇರ್ತಾರೆ, ಇವ್ರನ್ನೆಲ್ಲ ಹ್ಯಾಂಡಲ್ ಮಾಡಿ ಸ್ಟೇಟ್ ಹೆಡ್ ಇರ್ತಾರೆ. ಸೊ ಸ್ಟೇಟ್ ಹೆಡ್ ಮೇಲೆ ನಿಮಗೆ ನ್ಯಾಷನಲ್ ಹೆಡ್ ಇರ್ತಾರೆ. ಸೊ ನ್ಯಾಷನಲ್ ಹೆಡ್ ಯೂಶ್ವಲಿ ನಿಮ್ಮ ಕಂಪ್ನಿ ಹೆಡ್ ಕ್ವಾರ್ಟರ್ಲ್ಲಿ ಇರ್ತಾರೆ. ಸೊ ಒಬ್ಬ ನೀವು ವ್ಯಕ್ತಿಯಾಗಿ ನೀವು ಮೆಡಿಕಲ್ ರಿಪ್ರೆಸೆಂಟೇಟಿವ್ ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ನೀವು ಸ್ಟೇಟ್ ಹೆಡ್ ಆಗಿ ಕೂಡ ಪ್ರಮೋಷನ್ ಹೊಂದಿ ರಿಟೈರ್ಡ್ ಆಗ್ಬೋದು. ತುಂಬ ಜನ ಸ್ಟೇಟ್ ಹೆಡ್ ಆಗಿ ರಿಟೈರ್ಡ್ ಆಗಿದ್ದಾರೆ. ಕೆಲವು ಜನ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಕೆಲಸ ಮಾಡ್ತಾನೆ ರಿಟೈರ್ಡ್ ಆದ್ರೂ ಕೂಡ ಈ ಸಮಾಜದಲ್ಲಿ ನಾವು ನೋಡ್ಬೋದು. ಸೊ ತುಂಬ ಲುಕ್ರೇಟಿವ್ ಆದಂಥ ಹುದ್ದೆ ಇದು. ಆಮೇಲೆ ಈ ಹುದ್ದೆಯಿಂದ ಇರುವಂಥ ಲಾಭಗಳು ಹೇಳ್ತೀನಿ ನಿಮಗೆ. ಸೊ ನೀವು ದಿನಕ್ಕೆ ನೀವು ಹತ್ತು ಜನ ಡಾಕ್ಟರ್ಸನ್ನು ಭೇಟಿ ಮಾಡಿದ್ರೆ ನಿಮ್ಮ ಕೆಲಸ ಮುಗಿದೋಯ್ತು. ಹತ್ತು ಜನ doctors, ಹತ್ತು ಜನ ಸ್ಟಾಕಿಸ್ಟ್. ಆಮೇಲೆ ಇಲ್ಲಿ ಮೊದಲೆಲ್ಲ ಏನಾಗ್ತಾ ಇತ್ತು ಅಂದರೆ, ನೀವು ಒಂದು ಹೆಡ್ ಕ್ವಾರ್ಟರಿಂದ ಇನ್ನೊಂದು ಹೆಡ್ ಕ್ವಾರ್ಟರ್ಗೆ ಅಥವಾ ಒಂದು ಸ್ಟೇಷನಿಂದ ಇನ್ನೊಂದು ಸ್ಟೇಷನ್ಗೆ ಹೋಗ್ತಿದ್ರೆ ಅಲ್ಲಿ ನೀವು ಆ ಏರಿಯಾಕ್ಕೆ ಹೋದ್ಮೇಲೆ ಅಲ್ಲಿಂದ ನೀವು ಲೆಟರ್ ಪೋಸ್ಟ್ ಮಾಡಬೇಕಾಗಿತ್ತು. ಬಟ್ ಈಗ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಅಂತ ಏನು ಮಾಡ್ತಾರೆ, ನಿಮ್ಮ ಫೋನಲ್ಲಿ ಜಿ ಪಿ ಎಸ್ ಆನ್ ಮಾಡಿದ್ರೆ ಸಾಕು. ಸೊ ನೀವು ಇಲ್ಲಿ ನೀವು ದಾವಣಗೆರೆ ಹೆಡ್ ಕ್ವಾರ್ಟರಿಂದ ನೀವು ದುರ್ಗಕ್ಕೆ ಹೋದರೆ, ಸೊ ನಿಮ್ಮ ಜಿ ಪಿ ಎಸ್ ಆನ್ ಮಾಡಿದರೆ ಸೊ ನೀವು ಅಲ್ಲಿ ಕೆಲಸ ಮಾಡ್ತೀರ ಅಂತೇಳಿ ಗೊತ್ತಾಗುತ್ತೆ. ಅದು ಕಂಪ್ನಿಗೆ ರಿಪೋರ್ಟ್ ಹೋಗ್ಬಿಡುತ್ತೆ ಆ ಥರ. ಸೊ ಟೆಕ್ನಾಲಜಿ ಆದಂಗೆ ನಿಮ್ಗೆ ಅದು ತುಂಬ ಈಸಿ ಆಗಿದೆ. ಇಲ್ಲ ಮೊದಲು ಡಾಕ್ಯುಮೆಂಟೇಷನ್ ಕೆಲಸ ಭಾಳ ಇತ್ತು ಅಂದರೆ ನೀವು ಡೆಲ್ಲಿಯಲ್ಲಿ ಹೋದ್ಮೇಲೆ ರಿಪೋರ್ಟನ್ನು ನೀವು ಯಾವ ಜನ ಭೇಟಿ ಮಾಡಿದ್ರೆ ಎಲ್ಲದನ್ನು ನೀವು ಬರೆದು ಅದನ್ನು ಪೋಸ್ಟ್ ಮಾಡಿ ಕಳಿಸ್ಬೇಕಾಗಿತ್ತು, ಡೈಲಿ ಇತ್ತು ಅದು ಕೆಲಸ. ಸೊ ಈಗ ನೀವು ಮೊಬೈಲಲ್ಲಿ ಎಲ್ಲ ಅಡ್ವಾನ್ಸ್ಡ್ ಟೆಕ್ನಾಲಜಿ ಬಂದಿರೋದ್ರಿಂದ ನೀವು ಆನ್ಲೈನಲ್ಲೇ ಎಲ್ಲವನ್ನು ರಿಪೋರ್ಟನ್ನು ಅವತ್ತಿನ ಡೈಲಿ ರಿಪೋರ್ಟ್ನ ಅವತ್ತಿನ ಕಳಿಸ್ಬೋದು. ಸೊ ನೀವು ಕೆಲಸ ಮಾಡೋ ಉದ್ದೇಶ ಅಂದರೆ ನೀವು ಹೆಡ್ ಕ್ವಾರ್ಟರ್ ಇದ್ದರೆ ನಿಮ್ಮ ಈ doctors ವಿಸಿಟ್ ಕೆಲಸ ಅಲ್ಲದೆ ಮುಗುತ್ತಾರೆ. ಕೆಲವೊಮ್ಮೆ doctors ಬೆಳಗ್ಗೆನೇ ಎಲ್ಲ ವಿಸಿಟ್ ಕೊಟ್ಬಿಡ್ಬೋದು. ಸೊ ಹತ್ತು ಜನ doctors ಬೆಳಗ್ಗೆನೇ ಕೆಲಸ ಮಾಡ ವಿಸಿಟ್ ಕೊಟ್ಬಿಟ್ರೆ ಸೊ ನಿಮ್ಮ ಕೆಲಸ ಮುಗಿದೋಯ್ತು. ಸೊ ನೀವು ಒನ್ ಅವರ್ನಲ್ಲಿ ನೀವು ಹತ್ತು ಜನ ಡಾಕ್ಟರ್ಸ್ನ ಭೇಟಿ ಮಾಡಿದ್ರೆ ಇನ್ನು ಉಳಿದ twenty four twenty two hours ನಿಮ್ಮದೇ ಇರುತ್ತೆ. ಸೊ ಇಲ್ಲಿ ನೀವು ಬೇರೆ ಬೇರೆ ನಿಮ್ಮ ಸ್ವಂತ ಕೆಲಸಗಳನ್ನ ಮಾಡ್ಕೋಬೋದು, ಏನಾದರೂ ಹೈಯರ್ ಎಜುಕೇಷನ್ ಮಾಡ್ಕೋಬೋದು. ಆಮೇಲೆ ಈ ಕೆಲಸ ನಾವು ಸದ್ಯದ ಮಾರ್ಕೆಟಿಂಗ್ ಕೆಲಸ ಇದು ಬಿಟ್ಟರೆ ನಮಗೆ ಬೇರೆದು ನಾವು ಟೀಚರ್ ಆಗ್ಬೋದು, ಇಲ್ಲ ಪೊಲೀಸ್ ಆಗ್ಬೋದು, ಇಲ್ಲ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಮಾಡ್ತೀವಿ ಅನ್ನೋರಿಗೆ ಇದು ತುಂಬ ಹೇಳಿ ಮಾಡಿಸೋಂತಹ ಉದ್ಯೋಗ. ಇದನ್ನು ಸ್ಟೆಪ್ ಅಪ್ ಆಗಿ ತುಂಬ ತೊಗೊಂತ ಜನ ತುಂಬ ಇದ್ದಾರೆ. ಈ ಮೆಡಿಕಲ್ ಸ್ಟೂಡೆಂಟ್ ಕೆಲಸ ಮಾಡಿ ಗೌರ್ಮೆಂಟ್ ಜಾಬ್ ತೊಗೊಂಡು ಭಾಳ ಜನ ಇದ್ದಾರೆ, I A S ಮಾಡಿದವ್ರು ಭಾಳ ಜನ ಇದ್ದಾರೆ, doctors ಆದವ್ರು ಭಾಳ ಜನ, ಪೊಲೀಸ್ ಕೆಲಸ ಮಾಡಿದವರು ಕೂಡ ಭಾಳ ಜನ ಇದ್ದಾರೆ ಸೇರ್ಕೊಂಡವ್ರು, I A S I P S ಆದವರು ಭಾಳ ಜನ ಇದ್ದಾರೆ. ಯಾಕಂದರೆ ನಿಮಗೆ ನಿಮಗೆ ಫ್ಲೆಕ್ಸಿಬಲ್ ಕೆಲಸ ಫ್ಲೆಕ್ಸಿಬಲ್ ಇರುತ್ತೆ. ಕೆಲವು ಜನ doctors ಬೆಳಗ್ಗೆ ವಿಸಿಟ್ ಕೊಡ್ತಾರೆ, ಕೆಲವು ಜನ doctors ಸಾಯಂಕಾಲ ವಿಸಿಟ್ ಕೊಡ್ತಾರೆ. ಸೊ ನೀವು ಇದರ ನಡುವೆ ಇರುವಂತಹ ಸಮಯ ನೀವು ತುಂಬ ಸೂಕ್ತವಾಗಿ ಉಪಯೋಗ ಉಪಯೋಗಿಸ್ಕೊಳ್ಬೋದು. ಕೆಲವು ನೀವು ಡಾಕ್ಟರ್ಸ್ನ ವಿಸಿಟ್ ಮಾಡ್ತಾ ಹೋದಾಗ ಅಲ್ಲಿ ನೀವು ಕಾಯ್ದಿರುತ್ತೆ. ಕೆಲವು doctors ಪೇಷಂಟ್ ಭಾಳ ಜನ ಇದ್ದರೆ ನೀವು ಕಾಯಬೇಕಾಗುತ್ತೆ. ಸೊ ಆ ಸಮಯದಲ್ಲಿ ನಿಮ್ಮ ಹತ್ರ ಬ್ಯಾಗ್ನಲ್ಲಿ ಯಾವ್ದು ಬುಕ್ ಇದ್ದರೆ ಬುಕ್ ತೊಗೊಂಡು ನೀವು ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ನ ಪ್ರಿಪ್ರೇಷನ್ ಮಾಡ್ಕೊತಾ ಇರ್ಬೋದು. ಸೊ ಆ ಥರ ಭಾಳ ಫ್ಲೆಕ್ಸಿಬಲ್ ಕೆಲಸ. ಆಮೇಲೆ ನಿಮ್ಮದು ಸ್ಕೂಲ್ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡಿರ್ಬೋದು ಆಗಿರ್ಬೋದು, ಸ್ಕೂಲಿಗೆ ಬಿಟ್ಟು ಬಿಡಬೇಕಾಗಿರ್ಬೋದು, ಈ ಥರ ನಿಮ್ಮ ಸ್ವಂತ ಕೆಲಸಗಳನ್ನ ಇಲ್ಲಿ ಆರಾಮ ಮಾಡ್ಕೋಬೋದು. ಯಾಕಂದ್ರೆ ಬೇರೆ ಕೆಲಸ ನೈನ್ ಟು ಫೈವ್ ಇದ್ದರೆ ನೈನ್ ಟು ಫೈವ್ ಅಲ್ಲೇ ಇರಬೇಕಾಗುತ್ತೆ, ಬಯೋಮೆಟ್ರಿಕ್ ಎಲ್ಲ ಇರುತ್ತೆ. ಬಟ್ ಇಲ್ಲಿ ಹಾಗಿರಲ್ಲ, ನೀವು ಫೀಲ್ಡಲ್ಲಿ ಇರ್ತಿರಲ್ಲ. ಸೊ ನೀವು ಈ ಕೆಲಸಗಳ ಜೊತೆಗೆ ನಿಮ್ಮ ಉಳಿದ ಕೆಲಸಗಳನ್ನು ಕೂಡ ಮಾಡ್ಕೋಬೋದು. ಸೊ ಅತ್ಯಂತ ಫ್ಲೆಕ್ಸಿಬಲ್ ಆದಂತಹ ಕೆಲಸ ಇದು. ಸೊ ಹಾಗಾದರೆ ಇದು ಮೆಡಿಕಲ್ ರಿಪ್ರೆಸೆಂಟೇಟಿವ್ ಹುದ್ದೆ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಂಡ್ರಿ. ಸೊ ಕೆಲವು ಜನ ಅನ್ಕೋಬೋದು ಮಾರ್ಕೆಟಿಂಗ್ ನಮ್ಗೆ ಆಗಲ್ಲ ಅಂತೇಳಿ. ಇಲ್ಲ, ಅದೇನು ಆ ಥರ ಇಲ್ಲ. ಮತ್ತು ನಿಮ್ಮ ಸೈನ್ಸ್ ಆಗಿರ್ಬೇಕು, ನಮ್ಮ ಸೈನ್ಸ್ ಆಗಲ್ಲ, ಇಂಗ್ಲೀಷ್ ಇಲ್ಲ ಹಂಗೆ ಅನ್ಕೋಬೇಡಿ. ಯಾಕಂದರೆ ನೀವು ವ್ಯವಹರಿಸಿರೋದು doctors ಹತ್ರ. doctors ಹತ್ರ ನೀವು ಮ್ಯಾಕ್ಸಿಮಮ್ ಅಂದ್ರೆ ಐದು ನಿಮಿಷ ಇರ್ಬೋದು. ಕೆಲವು ಜನ doctors ಒಂದೆರಡು ನಿಮಿಷಕ್ಕೆ ಮುಗಿಸ್ ಮುಗಿಸ್ಬಿಡ್ತಾರೆ ಇಂಟರ್ವ್ಯೂನ. ಸೊ ಅಲ್ಲಿ ನಿಮಗೆ ಹೆಚ್ಚಿಗೆ ಮಾತಾಡೋಂಥ ಇಂಗ್ಲೀಷ್ ಮಾತಾಡೋಂಥದ್ದು ಏನಿರಲ್ಲ. ಸೊ ನಮ್ಗೆ ಇಂಗ್ಲೀಷ್ ಬರಲ್ಲ, ನಮ್ಗೆ ಆಗಲ್ಲ ಅಂತ ಅನ್ಕೋಬೇಡ್ರಿ. ಬಿ ಎ ಮಾಡಿದವ್ರಿಗೆ ಇದು ಅಂದರೆ ಬಿ ಎ ಮಾಡಿದ್ದು ಅವ್ರ ಕೆಲಸ ಕಡಿಮೆ ಇದೆ ಅಂತಲ್ಲ, ಅವ್ರಿಗೆ ಬೇರೆ ಬೇರೆ ಅವಕಾಶ ಇರ್ತವೆ. ಬಟ್ ಅವರು ಕೂಡ ಇಲ್ಲಿ ಉಪಯೋಗಿಸ್ಕೋಬೋದು ಇದನ್ನು. ತುಂಬ ಕೆಲಸ, ತುಂಬ ಕಂಪ್ನಿಗಳಿರೋದ್ರಿಂದ ನೀವು ಸುತ್ತಮುತ್ತ ಇರೋಂತಹ ನೀವು ಸ್ಟಾಕಿಸ್ಟನ್ನ ಭೇಟಿ ಮಾಡಿದರೆ ನಿಮಗೆ ಎಷ್ಟು ಪೋಸ್ಟ್ ಖಾಲಿ ಇರ್ತಾವೆ ಅಂತಂದರೆ ಕೆಲವು ಮೂರು ಮೂರು ತಿಂಗಳು ಆರು ತಿಂಗಳಾದರೂ ಪೋಸ್ಟಿಂಗ್ಸ್ ಆಗಿರಲ್ಲ. ತುಂಬ ಅವಕಾಶ ಇರುತ್ತೆ. ಕಾಂಪಿಟೇಷನ್ ಭಾಳ ಇರೋದ್ರಿಂದ ಫಾರ್ಮಾ ಕಂಪ್ನಿ ಹೊಸ ಹೊಸ ಕಂಪ್ನಿಗಳು ದಿನ ಹುಡ್ಕೊತಾ ಇರೋದ್ರಿಂದ ನಿಮಗೆ ಇಲ್ಲಿ ಕೆಲಸ ಮಾ ಕೆಲಸ ಸಿಗುವಂಥದ್ದು ಅವಕಾಶ ತುಂಬಾ ಇರುತ್ತೆ. ಸ್ವಲ್ಪ ಕಮ್ಯುನಿಕೇಷನ್ ಇದ್ರೆ ಸಾಕು. ಸ್ಟ್ರೀಟ್ ಸ್ಮಾರ್ಟ್ನೆಸ್ ಇದ್ದವರು ಬೇಗ ಅಭಿವೃದ್ಧಿ ಹೊಂದ್ತಾರೆ. ಬಟ್ ಇಲ್ದವರು ಕೆಲಸಕ್ಕೆ ಅವಶ್ಯಕತೆ ಇಲ್ಲ ಅಂತಲ್ಲ, ಅವರು ಕೂಡ ಸೇರ್ಕೋಬೋದು. ಸಣ್ಣ ಪುಟ್ಟ ಈಗ ಆಯುರ್ವೇದಿಕ್ ಕಂಪ್ನಿಗಳಿರ್ತವೆ. ಇದರಲ್ಲಿ ನೋಡಿ ಎಷ್ಟು ಕಂಪ್ನಿಗಳಿದಾವೆ. ಆಯುರ್ವೇದಿಕ್ ಇದೆ, ಹೋಮಿಯೋಪತಿ ಇದೆ, ಯುನಾನಿ ಇದೆ, ನ್ಯಾಚುರೋಪತಿ ಇದೆ, ಆಮೇಲೆ ಅಲೋಪತಿ ಇದೆ. ಸೊ ಇಲ್ಲಿ ನಿಮ್ಗೆ ಐದು ಥರದ ಕಂಪ್ನಿಗಳು ಸಿಕ್ಕು. ಸೊ ಅದರಲ್ಲಿ ಒಂದೊಂದು ಕಂಪ್ನಿಲಿ ಒಂದೊಂದು ಡಿವಿಷನ್ ಇರ್ತವೆ. ಮತ್ತೆ ಹೇಳಿದೆ ಆವಾಗಲೇ ಫಾರ್ಮಾದಲ್ಲಿ ಬೇರೆ ಬೇರೆ ಡಿವಿಷನ್ ಇರ್ತವೆ. ಆರ್ಥೋಪೆಡಿಕ್ ಡಿವಿಷನ್ನು, ಆಮೇಲೆ ಕಾರ್ಡಿಯಾಕ್ ಡಿವಿಷನ್ನು, ಆಮೇಲೆ ಡರ್ಮಾ ಡಿವಿಷನ್ನು, ಗೈನಕಾಲಜಿ, ಪಿಡಿಯಾಟ್ರಿಕ್ ಸಣ್ಣ ಮಕ್ಕಳ ಡಿವಿಷನ್ನು, ಹೀಗೆ ತುಂಬ ಡಿವಿಷನ್ಸ್ ಇದ್ದಾವೆ. ಭಾಳಷ್ಟು jobs ಇದ್ದಾವೆ. ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಇದು ತುಂಬಾ ಅನುಕೂಲ ಆಗುತ್ತೆ. ಆಮೇಲೆ ಇಲ್ಲಿ ನೀವು ಜನರ ಸಂಪರ್ಕ ಸಾಮಾನ್ಯವಾಗಿ ಜನರ ಸಂಪರ್ಕ ಬರೋದ್ರಿಂದ ನಿಮಗೆ ಇಲ್ಲಿ ಸಂವಹನ ಕೌಶಲ್ಯ ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ಸ್ ತುಂಬಾ ಇಂಪ್ರೂವ್ ಆಗುತ್ತೆ. ಈಗ doctors ಅಂದರೆ ಎಮ್ ಡಿ ಮಾಡಿರ್ತಾರೆ, ಅವ್ರು ಹೈಲಿ ಕ್ವಾಲಿಫೈಡ್ ಪರ್ಸನ್ಸು. ಅವ್ರ ಹತ್ರ ಕೂಡ ನೀವು ಹೇಗೆ ಬಿಹೇವ್ ಮಾಡೋದನ್ನ ನಿಮ್ಗೆ ಹೇಳ್ಕೊಡ್ತಾರೆ ಟ್ರೈನಿಂಗಲ್ಲಿ. ಆಮೇಲೆ ನೀವು ಅಲ್ಲಿ ಮೆಡಿಕಲ್ ಶಾಪ್ ಹೋಗಿರ್ತಾರೆ, ಅಲ್ಲಿ ನಿಮಗೆ S L C P U C fail ಆದಂಥ ಹುಡುಗ ಕೂಡ ನಿಮ್ಗೆ ಅಲ್ಲಿ ಔಷಧಿ ಕೊಡೋಕ್ಕೆ ಕೌಂಟ್ರಲ್ಲಿ ಇರ್ತಾನೆ. ಸೊ ಅವ್ರ ಹತ್ರ ನೀವು ಮಾತಾಡ್ತೀರ, ನೀವು ಸ್ಟಾಕಿಸ್ಟನ್ನ ಮಾತಾಡ್ತಾರೆ. ಸ್ಟಾಕಿಸ್ಟ್ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಸ್ಟಾಕಿಸ್ಟ್ ತೊಗೊಂಡಿರ್ತಾರೆ. ಸೊ ಅವ್ರು ಕೂಡ ಕೂಡ ನಿಮ್ಮದು ಕಮ್ಯುನಿಕೇಷನ್ ಮಾಡ್ತಾರೆ. ಸೊ ನೀವು ಜನರಲಿ ಲೋ ಲೆವೆಲಿಂದ ಹಿಡಿದು ಹೈಲಿ ಸ್ಕಿಲ್ಡ್ ಪರ್ಸನ್ ತನಕ ನೀವು ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಇವ್ರನ್ನ ನೀವು ಭೇಟಿ ಮಾಡಿ ಮಾತಾಡೋದ್ರಿಂದ ನಿಮ್ಗೆ ಆಬ್ವಿಯಸ್ಲಿ ನಿಮ್ಮ ನಾರ್ಮಲ್ ನಿಮ್ಮದು ಕಮ್ಯುನಿಕೇಷನ್ ಸ್ಕಿಲ್ಸಲ್ಲಿ ಸೊ ತುಂಬ ಇಂಪ್ರೂವ್ ಆಗುತ್ತೆ. ಸೊ ನೀವು ಬೇರೆ ಕೆಲಸ ನೀವು ಸೇರ್ಕೊಳೋಕ್ಕಿಂತ ಮೊದಲು ಇಲ್ಲಿ ಸೇರಿಕೊಂಡ್ರೆ ನೀವು ತುಂಬಾ ಕಮ್ಯುನಿಕೇಷನ್ ಸ್ಕಿಲ್ಸನ್ನ ಅಲ್ಲಿ ಇಂಪ್ರೂವ್ ಮಾಡ್ಕೊಬೋದು. ಬಹಳ ಭಾಳ ಫ್ಲೆಕ್ಸಿಬಲ್ ಕೆಲಸ ಇದು. ಯಾವುದೇ ವ್ಯಕ್ತಿಗಳು ಕೂಡ ಈ ಕ್ಷೇತ್ರದಲ್ಲಿ ಬಂದು ಯಶಸ್ಸನ್ನು ಕಾಣ್ಬೋದು. ಬಟ್ ಇಲ್ಲಿ ನಿಮಗೆ ಪರ್ಸಿಸ್ಟೆನ್ಸಿ ಇರಬೇಕಾಗತ್ತೆ. ಹಿಡಿದ ಕೆಲಸನ ಸಾಧಿಸೋ ಛಲ ಅಂತಲ್ಲ, ಅದನ್ನು ಕಲಿಸುತ್ತೆ ಈ ಹುದ್ದೆ, ಮತ್ತು ನೀವು ಇಲ್ಲಿ ಕಲಿತೀರ. ಸೊ ಹಂಗಾಗಿ ಕನ್ನಡದಲ್ಲಿರೋಂಥ ಎಲ್ಲ ಕನ್ನಡಿಗರು ಈ ಹುದ್ದೆಗಳನ್ನು ನೀವು ಅಪ್ಲೈ ಮಾಡಿ ಗಳಿಸ್ಕೊಳ್ಳಿ. ತುಂಬಾ ಭಾಳ ಈಸಿ ಇರುತ್ತೆ ಕೆಲಸ. ನಿಮ್ಗೆ ಹೇಳ್ಕೊಡ್ತಾರೆ ಆ್ಯಕ್ಚುಲಿ ಟ್ರೈನಿಂಗ್ ಟ್ರೈನಿಂಗ್ ಫ್ರೆಶರ್ಸಿಗೆ ಟ್ರೈನಿಂಗ್ ಇಲ್ಲದೆ ಎಲ್ಲೂ ಕಳ್ಸಲ್ಲ ಫೀಲ್ಡಿಗೆ ಅವರು. ಟ್ರೈನಿಂಗಲ್ಲಿ ಹೇಳ್ಕೊಡ್ತಾರೆ. ನೀವು ಫಸ್ಟ್ ಅಪ್ಲೈ ಮಾಡಿರಿ, ಅದಕ್ಕೆ ಅಪ್ಲೈ ಮಾಡಿ ಹೋಗಿ ಟ್ರೈ ಮಾಡಿರಿ, ಸಿಗ್ರಿ. ಈಗ ನೋಡ ಅಂತಂದರೆ ನೀವೇ ನಿಮ್ಮ ಸೆಲ್ಫ್ ಮೆಡಿಕೇಷನ್ ಮಾಡ್ಬೋದು. ಅಂದರೆ ನೀವೇ ಮಾಡ್ಕೊಳ್ರಿ ಅಂತ ಹೇಳಲ್ಲ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ ಪ್ರಿಕಾಷನ್. ಸಣ್ಣ ಪುಟ್ಟ ಏನಾದ್ರು ಹುಡುಗರಿಗೆ ಜ್ವರ ಬಂದ್ರೆ ಅಥವಾ ನಿಮ್ಮಲ್ಲಿ ಯಾರಾದರೂ ಕಾಯಿಲೆ ಬಿದ್ದರೆ ಸೊ ನಿಮ್ಮ ಸಿಂಪ್ಟಮ್ಸ್ ಗೊತ್ತಾಗುತ್ತೆ, ಅದಕ್ಕೆ ನೀವು ಏನು ಔಷಧಿ ತೊಗೊಂಡು ಗೊತ್ತಾಗುತ್ತೆ. ಸೊ ನೀವೇ ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ಳಿ ಅಂತ ಹೇಳಲ್ಲ. ಸೊ ನಿಮ್ಮ ಮುಂಜಾಗ್ರತೆ ಕ್ರಮ ಏನು ವಹಿಸ್ಕೊ ವಹಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಿಮಗೊಂದು ಜನರಲ್ ಐಡಿಯಾ ಸಿಗುತ್ತೆ. ಫಸ್ಟ್ ಏಡ್ ಬಗ್ಗೆ, ಫಸ್ಟ್ ಏಡ್ ಯಾವ ರೀತಿ ಮಾಡ್ಬೋದು, doctors ಮುಂದೆ ಹೋಗೋಕ್ಕಿಂತ ಮೊದಲೇ ನೀವೇ ಇಲ್ಲಿ ಯಾವ್ದನ್ನ ಉಳಿಸ್ಕೋಬೋದು ರೋಗಿ ಅನ್ನೋದು ನಿಮಗೆ ಸಾಮಾನ್ಯ ಜನರಲ್ ಆಗಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನೀವು ಏನು ಪ್ರಿಕಾಷನ್ ತೊಗೊಳ್ಬೋದು ಅನ್ನೋದು ಈ ಫೀಲ್ಡಿಂದ ನಿಮ್ಗೆ ಗೊತ್ತಾಗುತ್ತೆ. ಸೊ ನೀವು ಇದನ್ನ ಸದುಪಯೋಗ ಪಡಿಸ್ಕೋಬೋದು. ಸೊ ಹೆಚ್ಚಾನ ಹೆಚ್ಚು ಕನ್ನಡಿಗರು ಈ ಕೆಲಸಕ್ಕೆ ಸೇರಿ ನಿಮ್ಗೆ ಒಳ್ಳೆಯದಾಗಲಿ. ಇದೇ ಥರ ವಿಡಿಯೋಗಳು ಬೇಕಂತಂದರೆ ನೀವು ಮುಂದೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ತುಂಬಾ ಕನ್ನಡಿಗರಿಗೆ ಇರುವಂಥ ಹುದ್ದೆಗಳ ಬಗ್ಗೆ ನಾವು ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತಾ ಹೋಗ್ತೀವಿ. ಜೈ ಕರ್ನಾಟಕ, ಜೈ ಹಿಂದ್.